ಹಿಂಗೆ ಆದ್ರೆ ಹೆಂಗೆ ಗತಿಲಿ ವಾಪಸ್ ರೊಕ್ಕ ಹೆಂಗೆ ನೋನ?
ಹೌದಣ್ಣ.
ತೊಗೊಂಡರಲ್ಲ ಹಿಂಗೆ ಮಾಡ್ಕೋತದ್ರ ನಮ್ಮ ಗತಿ ಹೆಂಗೆ?
ಏನು ಮಾಡ್ಬೇಕಣ್ಣ?
ಇವ್ರನ್ನ ಹಿಂಗೆ ಬಿಟ್ರೆ ನಡೆಯಲ್ಲ, ಕೆಲಸ ಆಗಲ್ಲ.
ಹಾಂ.
ಮುಳ್ಳನ್ನ ಮುಳ್ಳಿನ ತೆಗಿಬೇಕು.
ಅಣ್ಣ, ಅವ್ರಿಗೆ ಮುಳ್ಳು ತೊಗೊಂಡು ಚುಸ್ತೇನಣ್ಣ? ಇಲ್ಲ, ಕೇಳಿ.
ಚುಚ್ಚಾಲ ಅಲೆ. ಅವ್ರು ಏನು ಮಾಡತ್ತಾರ ನಾವು ಅದನ್ನೇ ಮಾಡೋದು.
ಹಾಂ ಹಾಂ
ಅವ್ರು ಮುದುಕಿ ತೊಗೊಂಡು ಬರಾಕತ್ತಾರಲ್ಲ, ನಮ್ಮ ಮುದುಕಿ ಹಿಂಗೆ ಕರ್ಕೊಂಡು ಹೋಕ್ಕಿ ನಾನು. ಹೆಣ್ಮಕ್ಳಿಗೆ ಹೆಣ್ಮಕ್ಳೇ ಕರೆಕ್ಟ್.
ಹ್ಞೂ, ಕರ್ಕೊಂಡು ಹೋಗೋಣ.
ನೀ ಬಾ.
ಹಾಂ, ನೋಡೋಣ, ನಾನು ಬರ್ತೀನಿ.
ಬಾ ಬಾ, ಲೇಟ್ ಮಾಡಿದ ಕೆಲಸ ಆಗಲ್ಲ.
ನೋಡಲ್ ನಡಿ ಅವ್ರು.
ಪಡ್ಯಾಗ ಬಂದಾರ ಸಲ
ಹಾ, ಯಾರು ಹೊಡ್ಯಾರ ನಡಿ ಅಲ್ಲಿ.
ರೊಕ್ಕ
ಯಾರು ಹೊಡ್ಯಾರ?
ಮುದುಕಿ.
ಕಡೆದ್ ಬಾಯ್ ಮನಿ.
ಎಲ್ಲದೈತ್ ಮನಿ ನಡಿ. ಹ್ಯಾಂಗ ರೊಕ್ಕ ತೊಗೊಂಡ್ಯಾರ, ಹ್ಯಾಂಗ ಇದು ಮಾಡ್ಯಾರ ನೋಡೋಣ ನಡಿ.
ಏಯ್ ಅರೇ, ರೊಕ್ಕ ತಗೊಂಡ್ರೆ ಮತ್ತೆ ತಗೊಳತ್ತಾರ ಕರ್ಕಿಶನ್.
ನಡಿ.
ಆಯಿಗೆ ಅವಾಗೆ ಕರೆಸ್ಬೇಕಿತ್ತಣ್ಣ ನೀ.
ಹಾಂ, ನಡಿ ಮುದುಕಿ.
ಅಲ್ಲ, ರೊಕ್ಕ ಇರ್ಲತ್ ನಾ ಬಿಟ್ಟಿಲ್ಲ ನಾರ್ಮಲ್ ಆಗಿ.
ಹಾಂ, ನಡಿ. ಎಲ್ಲದ ಆಕಿ ಮುದುಕಿ?
ಬಡ್ಡಿನ ಕೊಡತ್ತಾರಿಲ್ಲ, ರೊಕ್ಕ ನೋಡಾಕ್ತಾ ಇರಲಿಲ್ಲ.
ಹಾಂ, ಅವ್ರ ಮನೆ ಕೀಲಿ ಹಾಕೊಳತ್ ನಡಿ. ಆ ಹುಡುಗರ ಕಡೆ ನನ್ನ ಮೊಮ್ಮನ ಕಡೆ ಇಸ್ಕೊಂಡಾರ ರೊಕ್ಕ ನಡಿ. ಇದೇ ಮನೆ ನನ್ನ ಮೊಮ್ಮಾಗ ಹೊಡೆದಾರ ಅವ್ರು.
ಬರ್ರ ಆಟ ಹಚ್ಚಿರೇನ ಬಾಯ್ ಬಾ.
ಹಾ, ನನ್ನ ಮೊಮ್ಮಾಗ ಆಟ ಹಚ್ಚಿರ ಅಲ್ಲಿ ಸಾರ ರೊಕ್ಕ ತೊಗೊಂಕ್ಯಾರ. ಹಾ, ನಮ್ಮ ಹಾ, ಯಾರಾದ್ರೂ ರೊಕ್ಕ ಯಾಕೆ ತೊಗೊಂಡಿ?
ಯಾರು ನೀವು? ನೀ ಯಾರು? ನೀ ಯಾರು?
ರೊಕ್ಕ ಯಾಕೆ ತೊಗೊಂದಿನಿ?
ಹೌದು, ರೊಕ್ಕ ನನ್ನ ಮಗ ಹಂಗ ಕೊಟ್ಟಿಲ್ಲವ.
ರೊಕ್ಕ ಯಾಕೆ ತೊಗೊಂಡಿ? ಹಾ, ಬಡ್ಡಿ ಯಾರ ಕೊಟ್ಟಿ ಅಲ್ಲಿ?
ಹಾ, ಬಡ್ಡಿ ಹಂಗ ಕೊಟ್ಟು ನಾವು ಕೊಡುದಿಲ್ಲ, ಹೊಡಿತೇನೆ ಇನ್ನಾದ್ರು.
ಆ ಹೊಡೆದಾರ ಯಾಕೆ ನೀ? ನನ್ನ ಮೊಮ್ಮಾಗ ಹೊಡೆದಿ ಯಾಕ? ನನ್ನ ಮೊಮ್ಮಾಗ ಹೊಡೆದಿ ಯಾಕೆ ನೀ?
ಹಾ, ಇನ್ನಾದ್ರೂ ಹೊಡಿತೀನಿ.
ಯಾಕೆ ಹೊಡಿತಿ?
ಹಾ, ಯಾವ್ದ್ರ ಸಂಬಂಧ ಅಂದ್ರ ಇರ್ತೀನಿ ನಿನ್ನ ಮಗನಂತಾನ.
ಎದ್ರ ನಮ್ಮ ಮನೆ ಕೀಲಿ ಹಾಕ್ತೀವಿ ಸರ್. ಮತ್ತೆ ಈಗ ಅವ್ನು ಹೊಡೆದು ಕಳ್ಸಿರ್ಲ ನೀವು? ಹೊಡೆದು ಕಳ್ಸಿರ್ಲ ರೊಕ್ಕ
ಏ ರೊಕ್ಕ ಕೊಟ್ಟು ಮಾತಾಡ್, ರೊಕ್ಕ ಕೊಡ್ಬೇ.
ನನ್ನ ಮಗನ ಹೊಡ್ದಾನ, ನನ್ನ ಮಗನ ಹೊಡ್ದಾನ, ಹೊಡ್ದಾನ.
ಕೊಡ್. ಹಾ, ಮತ್ ನನ್ನ ಮೊಮ್ಮಾಗ ಹೊಡೆದಿರ ಈಗ? ನನ್ನ ಮೊಮ್ಮಾಗ ಹೊಡೆದಿರ್ಲ?
ಮೂತಿ ರೊಕ್ಕ ತಗೊಳ್ದಿತ್ತವ.
ಹ್ಞೂ,
ರೊಕ್ಕ ಕೊಟ್ಟೇನೆ ಸಂಭಾಳಿಸಿ ತಗೊಳ್ದಿತ್ತು. 2 ತಿಂಗಳು ಟೈಮ್ ಕೊಡು ಅಂದ್ರೆ ಬಡ ಬಡ ನನ್ನ ಮಗನ್ ಯಾಕೆ ಹೊಡಿಬೇಕು?
ಈಗ ಯಾಕೆ ಹೊಡೆದೇ ಬಿಟ್ರ ನಿಮ್ಗೇನು?
ಹಾ,
ಹಾಂ, ಬರೋಬ್ಬರ
ಹಾಂ
ಹೊಡ್ದಾರ.
ಬರೋಬ್ಬರ ಮಾತಾಡ್ರಿ.
ಈಗ ಯಾಕೆ ಕೊಡೋಣ?
ಹಾಂ, ಈಗ ಹೊಡೆದೇ ಬಿಟ್ಟಾರ ನಿಮಗ?
ಹೊಡ್ದಾರ.
ಹೊಡೆದಿಲ್ಲ. ಈಗ ಕೊಡ್ಲಿಕ್ಕಾದ್ರೆ
ಕೇಳ ಕೇಳ ಅವ್ರಿಗೆ.
ಕೇಳು.
ಈಗ ಸಾಧ್ಯ ನಮ್ಗೆ ರೊಕ್ಕ ಬೇಕೀಗ ನಾವ್ ಇಲ್ಲೇ ಕುಂದಿರ್ತೀವಿ.
ಈಗೆಲ್ಲ ಮಗ, ನಿನ್ನ ಮಗ
ರೊಕ್ಕ ಹರ ಮೇಲೆ ನಮ್ ರೊಕ್ಕ ಹರ ಮೇಲೆ, ನಮ್ ರೊಕ್ಕ ಹರ ಮೇಲೆ, ನಮ್ ರೊಕ್ಕ ಹರ ಮೇಲೆ,
ಏಯ್
ಹೊಡಿಲಾಕ ಬರ್ತಾನ.
ನಮ್ ರೊಕ್ಕ ಹರ ಮೇಲೆ,
ನಾನು
ಬಿಡು, ಬಿಡ್ಬೇ
ರೊಕ್ಕ ಹರ ಮೇಲೆ, ಹರ
ಅರೆ ಮಗ,
ಅಜ್ಜೆ, ಅಜ್ಜೆ ಬಿಡು ಬಿಡು.
ಮೇಲೆ, ಹರ ನಮ್ ರೊಕ್ಕ, ನಮ್ ಹರಾಮ್ ರೊಕ್ಕ.
ಏನ್ ಡೇಂಜರ್ ಅದಾಳಲ್ಲ ಮುದುಕಿಗೆ.
ಹಾ, ನಮ್ ರೊಕ್ಕ ಹರಾಮ.
ಮತ್ತ ಆರಾಮ ಇರ್ಲಿಕ್ಕ ನಾನು ಒಮ್ಮೆ ಎದ ಮ್ಯಾಗ ಹಂಗೆ ಹಿಡಿತಾನ.
ಹಾ, ನಮ್ ರೊಕ್ಕ ಹರಾಮ. ಹಾ, ಯಾ ಕೀಲಿ ಹಾಕ್ತಲ್ಲ ಮನೆ, ಮನೆ ಕೀಲಿ ಹಾಕ್ತಲ್ಲ.
ಆಗೋದಿಲ್ಲ ನೋಡು. ಹಾಕ ಕೇಳಿ, ಹಾಕ ಹಾಕ ನೋಡೋನು, ಹಾಕ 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 ಕೇಳಿ ಕೇಳಿ ಹಾಕ್ತೀನಿ ಬಾಕಲಾಗ ಮುಟ್ಟು.
ಮನೆ ಕೀಲಿ ಹಾಕಪ್ಪ, ಕೀಲಿ ಹಾಕ, ಕೀಲಿ ಹಾಕು, ಮನೆ ಕೀಲಿ ಹಾಕು. ಹಾ, ಯಾಕೆ ಮುಟ್ಟಾಗಿಲ್ಲ? ಹೊರಗೆ ಬಾರಿ ಸಾದ್, ಹೊರಗೆ ಬರ್ರಿ ಸಾದ್, ಹೊರಗೆ ಬರ್ರಿ, ಹೊರಗೆ ಬರ್ರಿ, ಹೊರಗೆ ಬರ್ರಿ, ಬರ್ರಿ ಈಗ, ಹೊರಗೆ ಬರ್ರಿ ಈಗ.
ಅರೆ ನಡೆ ನಡೆ ನಡೆ, ಮುಟ್ಟು ಬೇಡ. ನಡೆ ಕಡೆ ನಡೆ, ಕಡೆ ಬಾಗಿಲು ಮುಂದೆ ನಿಂದಿರ್ಬೇಡ, ನಡೆ ಕಡೆ.
ಹಾ ಸರ್, ಯಾಕ? ಹಾ,
ಏನ ರೊಕ್ಕ ಕೊಡು, ಓಕೆ ನಾವು
ನಾನು ಆರಾಮನು, ನನ್ನ ಮಗ್ಗ ಹೊಡಿಬೇಕಾದ್ರೆ ನನ್ನ ಮಗ್ಗ ನೀ ಹೊಡಿಬೇಕಾದ್ರೆ ನಾನು
ಹರಾಮನ ನನ್ನ ರೊಕ್ಕ ಹರಾಮನ, ನನ್ನ ಮಗ ಹರಾಮನ, ನನ್ನ ನನ್ನ
ಬಿಡ್ಬೇ.
ಮಗ್ಗ ನಾನು ಮಗ್ಗ ನಾನು ಮಗ್ಗ ನಾನು ಮಗ್ಗ ನಾನು ಮಗ್ಗ
ಹಾ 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 ಹ್ಞೂ
ಅಜ್ಜೆ ಬಿಡ್ಬೇ ಅಜ್ಜೆ.
ನಾನು ಮಗ್ಗ ನಾನು ಮಗ್ಗ.
ಮುದುಕಿದೈತಿಲ್ಲ ಅಲ್ಲ, ಹೊಡೆದಾಗ ನಿಂತ ಎಲ್ಲರೂ ಕೂಡ.
ಹೌದು,
ಏನ್ ಹೌದು?
ರೊಕ್ಕ ಕೊಡು.
ಕೊಡಾಗಂದ್ರ ನಾನು ಮಗ್ಗ
ನೀ ಕೊಡ್ಬೇಕಲ್ಲಪ್ಪ, ಇಸ್ಕೊಂಡಿ. ಹಾ, ಯಾಕೆ ಕೊಡಾಗಿಲ್ಲ? ನಾ ಕೀಲಿ ಹಾಕ್ತೀನಿ ನೋಡಿ ಮನಿ.
ಹಾಕ ನೋಡೋನು, ನೋಡೋಣ ಹಾಕ ಬರ್ರಿ.
ಯಾಕೆ ಕೊಡ್ದಾರ? ನೀನು ಹೊಡೆದು ಕಳ್ಸಿಯಲ್ಲ ಅವಾಗ, ನೀನು ಹೊಡೆದು ಕಳ್ಸಿಯಲ್ಲ.
ಹಾ
ಹಾ, ಏ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ, ನೀನು ಒಯ್ದು ಒಳಗೆ ಹಾಕಿಸ್ತೀವಿ.
ಹಾ, ಕೊಡು ಬಾ ಅನ್ ಪೊಲೀಸಿಗೆ ಬಾ ಅನ್
ಹಾ ಹಾ
ಬರ್ರಿ ಈ ಕಡೆ ಬರ್ರಿ, ನೀವು ಈ ಕಡೆ ಬಾ ಮುದುಕಿ, ಈ ಕಡೆ ಬಾ.
ಬಾ.
ಹಾ, ಕೀಲಿ ಹಾಕ್ರಿ
ಹಾ,
ಏ ಈ ಕಡೆ ಬಾರೋ. ಏ
ಮನೆ, ಕೀಲಿ ಹಾಕ್ರಿ
ಏಯ್, ನಾವು ಕೀಲಿ ಹಾಕೊಂಡು
ಬಾಲ ಮೋಶ, ಬಾ ಮೋಶ,
ಮನೆ, ಕೀಲಿ ಹಾಕ್ರಿ
ಹಾಕೊಂಡು
ಬಾ ಈ ಕಡೆ ಬಾ.
ಮನೆ, ಕೀಲಿ ಹಾಕ್ರಿ
ಏ
ನಾವು ಮನಿ ಬಿಟ್ಟು ಬರುದಿಲ್ಲ, ನಾವು ಬರುದಿಲ್ಲ ಮನಿ ಬಿಟ್ಟು.
ಮನೆ, ಕೀಲಿ ಹಾಕ್ರಿ ಮನೆ, ಕೀಲಿ ಹಾಕಿ, ಮನೆ ಕೀಲಿ ಹಾಕ್ರಿ.
ಹಾ, ನಾವು ಬರುದಿಲ್ಲ, ನಾವು ಬರುದಿಲ್ಲ.
ಯಾಕೆ ಬರಂಗಿಲ್ಲ? ಕೀಲಿ ಹಾಕ್ರಿ.
ಯವ್ವ ಬಿಡ್ಸು.
ಏ ಎಲ್ಲಿ ಬಿಡಿಸ್ತಾಳಪ್ಪ, ಎಲ್ಲಿ ಬಿಡಿಸ್ತಾಳ ಯಾರು? ಅಲ್ಲಿ ಎಲ್ಲಿ ಬಿಡಿಸ್ತಾರ? ಏ ಬಿಡ್ಸಂಗಿಲ್ಲ.
ಏ ಯವ್ವ ಬಿಡ್ಬೇಡ, ಯಾರಿಗೂ ಬಿಡ್ಬೇಡ.
ಏ ಇಲ್ಲ ಬಾ, ಈ ಕಡೆ ಬಾ, ಇಲ್ಲಿ ಬಾ, ಈ ಕಡೆ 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 ಬಾ ನೀ.
ಏ, ನಾ ಬಿಡುದಿಲ್ಲ, ನಾ ಬಿಡುದಿಲ್ಲ, ಬರುದಿಲ್ಲ, ನಾ ಬಿಡುದಿಲ್ಲ, ಬಿಡುದಿಲ್ಲ.
ಏನು
ಹಾ ಹಾ,
ಏ ಬಾನಿ
ಹೆಂಗ್ ಮಾಡದಾರಲ್ಲ ಇವ್ರು?
ಬರುದಿಲ್ಲ, ನಾ ಬರುದಿಲ್ಲ, ನಾ ಬರುದಿಲ್ಲ, ನಾ ಬರುದಿಲ್ಲ.
ಬಾನಿ ಬಾ. ಈಗ ನಮ್ಮ ರೊಕ್ಕ ಹರಾಮಲ್ಲ, 2 ಲಕ್ಷ ಹರಾಮಲ್ಲ ನಮ್ಮ ರೊಕ್ಕ.
ಹಾ, ನನ್ನ ಮಗನ ಹೆಂಗ್ ಜಗ್ಗಿದೆ ಜಗ್ಗಿ ರೊಕ್ಕ ತಗೋ.
ನಮ್ಮ ರೊಕ್ಕ ಹರಾಮಲ್ಲ 2 ಲಕ್ಷ.
ಹಾ, ಹರಾಮ್ ಅಂದ್ರ ಜಗ್ಗಿ ಇಲ್ಲ, ಜಗ್ಕೊಂಡ್ ತಗೊಂಡ್ ಹೋಗ್.
ನಮ್ಮ ಜಗ್ಗದ್ರ ನಾ 2 ಲಕ್ಷ ಕೊಟ್ಟು ಮಾತಾಡಿ.
ಹಾ, ಇಲ್ಲ,
ಕೊಡ್ಬಿಡುದಿಲ್ಲ ಬೇ,
ಇಲ್ಲ ಈಗ
ಹಾ,
ಹೋಗ್ರಿ.
ನಾ ಕೀಲಿ ಹಾಕ್ತೀನಿ ಸದ್, ನಾ ಸದ್ ಕೀಲಿ ಹಾಕ್ತೀನಿ.
ಕೊಡೋದಾಗುದಿಲ್ಲ. ನನ್ನ ಮಗನ ಹೆಂಗ್ ಜಗ್ಗಿದ್ದ ಜಗ್ಕೊಂಡ್ ಹೋಗಿ ಹಂಗ ರೊಕ್ಕ ಉಸುಲ್ ಮಾಡ್ರಿ.
ಜಗ್ಗದ್ರೆ ಏನಾಯ್ತು? ಏನ್ ಹೊಡೆದಾರ ಏನೋ ಜಗ್ಗಾಕ?
ಹಾ, ಯಾಕ ಹೊಡಿಬೇಕನ್ನ?
ಹಾ ಹಾ ಹೊಯ್ನ ನೇರಾಗಿ ಏನ್ ಬೀಳ್ತಾರ?
ಹೋಗ ನೀರಾಗ ಬಿದ್ರ ನನ್ನ ಮಗ ಏನ್ರ ಆದ್ರ ನನಗೆ ಇರುದೊಂದು ಮಗ.
ಈ ಸದ್ ನಮ್ ರೊಕ್ಕ ಕೊಟ್ಟು ಮಾತಾಡು. ಏ ಎಲ್ಲರಿಗೆ ಹತ್ತು ಹತ್ತು ಮಂದಿ ಅದಾರ, ಎಲ್ಲಾರು ಹತ್ತು ಹತ್ತು ಮಂದಿ ಇರ್ತಾರ ಮಕ್ಳು, ಎಲ್ಲಾರು ಒಂದು ಎರಡು ಅದಾರ.
ಹಾ, ನನ್ನ ಮಗ ಏನ್ರ ಆದ್ರ ಏನ್ ಕೊಡ್ತಿದ್ದೆ ನೀನು? ಹಾ, ಹೋಗ ನಡೆ ನಡೆ.
ಈಗ ನಡೆ ಆ ಕಡೆ ಬಾ, ಈ ಕಡೆ.
ಏ ನಡೆ, ನಿಮ್ಮ ಮನೆ ಭಿಕ್ಷೆ ಬಿಡಕ್ ನಡೆ ಅಣ್ಣಾಗ.
ಹಾ ಬಾಯ್, ಹಾ ನಡೆ ಆ ಕಡೆ,
ನಡಿ,
ಕಾಲ್ ಗಿಲ್ತ ಹೊಡೆದ್ಬಿಡ್ತೀನಿ ಹೇಳ ಮುದುಕಿಗೆ.
ಹೊರಗೆ ಬಾಯ್, ಹೊರಗೆ ಬಾಯ್.
ಹೊಡಿ ಕಾಲು ತಗೊಂಡು, ಕಾಲು ತಗೊಂಡು, ಹಾ, ಕಾಲು ತಗೊಂಡು.
ನೀವು ಸುಮ್ ಕೈ. ಹಾ ಬಾಯ್ ಬಾಯ್, ಈಗ ಬಾಯ್.
ರೊಕ್ಕ ಯಾವಾಗ ಕೊಡಕ್ ನೀನು?
ಕೊಡೋದು ಆಗೋದಿಲ್ಲ, ಆಗೋದಿಲ್ಲ.
ಏನ್ ಕೊಡೋದಾಗುದಿಲ್ಲ.
ಈಗ ಯಾಕೆ ಕೊಡಂಗಿಲ್ಲ ನೀನ್
ಕೊಡೋದು
ಈಗ ಏನ್
ರೊಕ್ಕ?
ಆಗೋದಲ್ರಿ.
ಮಾಡ್ಕೊತಿದಿ ಮಾಡ್ಕೊ
ಏ ಏನ್ ಮಾಡ್ರಿ ಒಲೆ
ಅಂತ ದೇವ್ರದ ನನ್ನ ಮೇಲೆ ಕೈ ಎತ್ತಿ ಬಾಳೆ ಮಾಡ್ಲಿ ಇವ್ರು.
ಸರ್?
ಹೇಳ್ತೀನಿ ನಾನು.
ನಿಮ್ಮನ್ನ ಬಿಡುದಿಲ್ಲ ನಿಮ್ಮನ್ನ.
ಹಾ,
ನಮ್ಮ
ಏನ್ ಮಾಡಿದೆ?
ನನ್ನ ಮನ್ಯಾಗ
ಮಾವ ಒಂದೇ ಏನ್ರ ಆಗ್ಬೇಕು, ನಿಮ್ಮನ್ನ ಹೇಳ್ತೀನಿ ನಿಮ್ಮನ್ನ.
ನನ್ನ ಮೇಲೆ ಮುದುಕಿ
ಬರೇ ಬರೇ ಮುಟ್ಟಿ,
ಯವ್ವ
ಬಕ್ಕಿನ ತಂದು
ಏನು ಮಾಡಿಲ್ಲ ನಾವು.
ಯವ್ವ
ಮುದುಕಿನ ಹೊಡ್ಯಾಕ್ ಹಚ್ಚಿದೆ.
ಬರೇ ಮುಟ್ಟಿ, ಏನು ಮಾಡಿಲ್ಲ.
ಕಾಣಕತ್ತಿ ನೀನು, ರೊಕ್ಕ ಕಾಣಕತ್ತಿಲ್ಲ.
ಏ ಯವ್ವ ಏನ್ ಮಾಡಿದ್ರಲೇ?
ಏನಿಲ್ಲ.
ಏನೋ ಮಾಡಿಲ್ಲ ನಾವು,
ತಲಿ ತಲಿ ಹೊಡೆದಿರ ನೀವು, ತಲಿ
ಮತ್ತೆ ಹಿಂಗ್ಯಾಕ್ ಮಾಡತ್ತಾಳ ನಮ್ಮ
ಬರೇ ಮುಟ್ಟಿ ಅಟ್ಟೆ.
ತಲಿ ಹೊಡಿತೀರ ನನ್ನ.
ಹಾ ಬರೇ ಮುಟ್ಟಿ ಅಟ್ಟೆ
ನಾನು
ಯವ್ವ
ಡೋಕಾಡ್ತಾನೆ ಮಾಡತ್ತ.
ದೇವ್ರ ಮನುಷ್ಯಳದ, ಹೊಡೆಸ್ಬಾರ್ದು ಅನ್ನೋದು ತಿಳಿಲಿಲ್ಲ.
ಏನ್ ಮಾಡಿದ್ರಿ?
ಏನೋ ಮಾಡಿಲ್ಲ.
ಮತ್ತೆ ಹಿಂಗ್ಯಾಕ್ ಮಾಡತ್ತಾಳ?
ಏ
ಹೋಲಿ ಅವರು ಆದ್ರ
ಯವ್ವ
ನಾ ಏನ್ ಮಾಡು ಹೋಗ್ಬಾರೆ ಬಾ ಬಾ ಮುದುಕಿ.
ಏ ಏ ನಿಂದ್ರಲೇ, ಹೋಗ್ತೀನಿ ನೀನು ತಡ್ರಿಲೇ.
ಏನು ಮಾಡಿಲ್ಲ ನಾವು.
ಈಗ ಒಬ್ಬೊಬ್ರು ರಕ್ತ ಕುಡ್ತೀನಿ ಮಗನೇ, ಮನಿತನ ಬಂದ್ ನೋಡಕಂದ್ರ ಮನಿ ಹೋಗಿ ಕೊಡಿಲ್ಲ ಅಷ್ಟು ಕೇಳ. ಯವ್ವ
ಆಯಿ ಹಂಗೆ ಕೊಡಕ್ ಹೋಯ್ದ
ಒಂದ್ ಜರ ಮುಟ್ಟಿನಪ್ಪ, ಏನ್ ರೊಕ್ಕ 2 ಲಕ್ಷ ಆರಾಮ ನಾವು ರೊಕ್ಕ ಬರೇ ಮುಟ್ಟಿನ ಜರಾನೇ.
ಅಲ್ಲ.
ಏ ಏನು ಮುಟ್ಟ ಹೇಳೋದು, ಸುಮ್ ಬಿದ್ದು ನಾಟಕ ಮಾಡ್ತಾಳ ಮುದುಕಿ.
ಹಾಂ ಬೇಕಾದ್ ನಾಟಕ ಮಾಡ್ತಾಳಕಿ, ಹೋಗಟ್ಲೆ ಎದ್ದಿರ್ತಾಳ ನೋಡ್ರಿ ನೀವು. ಬೇಕಾದ್ ನಾಟಕ ಮಾಡ್ತಾಳಕಿ. ಹಾಂ
ಇವೆಲ್ಲ ಸುದ್ದಾಗಲ್ಲ. ಆಯ್ ನೀ ಮನೆ ನಡಿ, ನಾ ಗೊತ್ತದ ಹೆಂಗೆ ಮಾಡ್ಬೇಕು ಇವ್ರಿಗೆ, ಹೆಂಗೆ ವಸೂಲಿ ಮಾಡ್ಬೇಕು ಗೊತ್ತದ ನನಗೆ.
ಹ್ಞೂ ಹ್ಞೂ ಹ್ಞೂ.
ನಡಿ,
ಹೋದ್ರ
ಹೇಳು. ಆದ್ರ ನನ್ನ ಹಟ್ಟನ್ ಮಕ್ಕಳು ಹೋದ್ರ ಹಟ್ಟನ್ ಮಕ್ಕಳು ಬರ್ಲಿ, ಅವ್ರು ಹೆಂಗ ಬರ್ತಾರ ಬರ್ಲಿ ಹೇಳೋನು.
ವಾದ್ರ ವಾದ್ರ ಹೇಳ್ ಬೇ, ಯಾಕೆ ಒದಾಡ್ತೀಯ? ವಾದ್ರ ಹೇಳು ಮರ, ಯಾಕೆ ಒದಾಡತ್ತಿ? ಯವ್ವ ಚಲೋ ಮಾಡಿದ್ ನೋಡು ಅದೆಲ್ಲ.
ಇದಕ್ಕೇನಾರ ಬೇರೆ ಪ್ಲ್ಯಾನ್ ಮಾಡ್ಬೇಕು.
ಆ ಯಂತ್ರನೂ ಕೆಲಸ ಆಗಲಿಲ್ಲ.
ಸರಿ ತಿನ್ರಿ, ಒಟ್ಟ ಬರ್ತಾರ ಒಳ ಒದ್ದ ಒಳ ಆಗ್ಬೇಕು ನೋಡಿ. ಸರ್ ನಿಮ್ಗೆ ಏನು ಕೊಡೋದು ಕೊಡ್ತೀನಿ ರೀ. ರೊಕ್ಕ ತೊಗೊಂಡಾರಿ ಬಡ್ಡಿ ಮಕ್ಕಳು, ರೊಕ್ಕ ತೊಗೊಂಡು ಹೋಗಿಲ್ಲ ಅಂತಾರ. ನಾನು ರೊಕ್ಕ 2 ಲಕ್ಷ 2 ಲಕ್ಷ ಗಟ್ಟಲೆ ಕೊಡೀನಿ ಸರ. ರೊಕ್ಕ ತೊಗೋತಾರ್ರಿ, ನಾಟಕ ಮಾಡ್ತಾರೆ, ರೊಕ್ಕ ತೊಗೋತಾರೆ. ಹೆಂಗಾರ ಮಾಡಿ ಇಸ್ದು ಕೊಡ್ರಿ ಸರ, ನಿಮ್ಗೊಂದು ಹಾಫ್ ಕೊಡ್ತೀನಿ ರೀ ನಾನು.
ಸರ್
ಬರೇ ಮುಂದೆ ತಗೋ, ವಾದ್ ಒಳ ಹಾಕ್ಬಿಡ್ತೀನಿ ಅಂದ್ರೆ ಮಗ ರೊಕ್ಕ ತಂದು ಕೊಟ್ಟು ಬಿಡ್ತಾನೆ ನಿಮಗ.
ಹಾಂ ರೀ. ನಮ್ಮ ಹೆಸ್ರು ಹೇಳ್ಬೇಕು ಹೋಗ್ಬೇಡ್ರಿ.
ನಿಮ್ದ ಕೇಳ.
ಆ ಮುದುಕಿ ಭಾಳ ಐತ್ರಿ, ಮುದುಕಿನ ಓದಿಬೇಕ್ರಿ.
ಅವ್ನು ಇಸ್ಕೊಂಡು ಕರೆ ಇದ್ರ ಅಷ್ಟ.
ಹಾಂ ರೀ.
ರೊಕ್ಕ ಇಸ್ಕೊಂಡು ಹೊಳ್ಳಿ ಕೊಡಲ್ಲ ಸರ್.
ಹೊಡ್ಯಾಕ ಬಂದಾರ.
ನಾವು ಹೋಗುಂಬ ಸಾಕಾಗ್ಯದವ್ರಿಗೆ. ಓ ಬರ್ರಿ ಬರ್ರಿ ಬರ್ರಿ. ಓಯ್
ನಾವೇ ಹೋಗ್ತೀವಿ.
ಯಾರು ಮತ್ತ ಬಂದವ್ರು?
ಯಾರು ನಿಮ್ಮ ನಾಯಿ ಗಂಡ?
ಯಾಕ ಯಾರು ಬಂದ್ರು?
ಅಡಿ ಈ ಮುದುಕ್ ನೋಡ್ರಿ, ಈಕಿನ ಬಾಯಾಗ ಲಾಟಿ ಇಡ್ರಿ,
ಹಾ, ನಾಟಿ ಇಡಕ್ ಏನದ?
ಚಪ್ಪಲ್ ಇಡ್ತಾಳ ನನ್ನ ಬಾಯಾಗ.
ಇಲ್ಲಿ ಬಾ ಅಮ್ಮ, ಇಲ್ಲಿ ಬಾ, ಇಲ್ಲಿ ಬಾ,
ಹಾ ಹೌದು, ಇಡ್ತೇನೆ.
ಇಲ್ಲಿ ಬಾ.
ಹಾ ಬಂತೀನಿ ನೋಡು.
ಅದಕ್ಕ ಕೂತ್ ಹೇಳ
ದುಡ್ಡು ಯಾಕೆ ಇಸ್ಕೊಂಡಿರ ಅವ್ರ ಕಡೆಗೆ?
ಯಾರ ಕಡೆ ರೀ?
ಅವ್ರ ಕಡೆ
ನಾವು ಇಸ್ಕೊಂಡೆ ಒಂದು ದುಡ್ಡು ಕೊಡ್ಲಾರ್ದ ನಮ್ಮ ಕೈಯಾಗ 10 ರೂಪಾಯಿ ಕೊಟ್ಟಾನ ಕೇಳವ.
ಇಸ್ಕೊಂಡಿಲ್ರಿ
ನೋಡ್ರಿ, ನಿಮ್ಗೆ ಹಿಂಗ್ ಮಾತಾಡತ್ತ ನಮ್ಗೆ ಹೆಂಗ್ ಮಾತಾಡಕ್ಕಿಲ್ರಿ ಮುದುಕಿ.
ಹಾ, ನಾವು ಮಾತಾಡಕ್ಕೇನು ನಮ್ಮ ಕೈಯಾಗ ಕೊಟ್ಟಿಲ್ಲ.
ಬಾಯಾಗ ಚಪ್ಪಲ್ ಬಿಡ್ತಾಳ ನನಗ.
ನಮ್ಮ ಮಗಾರ ಇದು ಅದನ್ನ ಹೌದಿಲ್ಲ, ನಮಗ್ ಜನ ಹಿರಿಯರನ್ನ ಕೇಳಿ ಕೊಡ್ತಾರ, ನಮ್ಗೆ ಕೊಡ್ತಾರ ನೋಡ ಹಂಗ
ಅವ್ರ ಮತ್ತೆ. ಏ ಸುಮ್ಮ ಸುಮ್ಮ
ಹೊಡ್ಯಾತನ ಹೇಳ್ಬ ಅವಂಗ,
ಹೊಡಿತಾನ ನೋಡ್ರಿ.
ಸುಮ್ಮ ಸುಮ್ಮ ಸುಮ್ಮ
ಮತ್ತೆ ಅವ್ನಿಗೆ ಹೇಳತ್ತೀನಿ.
ಈಗ ಹಾರ್ಯಾಡಪ್ಪ, ಈಗ ಹಾರ್ಯಾಡ.
ನೋಡಾಯಿ, ಅವ್ರ ಬದಕ್ಕೆ ಏನು ಅಮೌಂಟ್ ಇಸ್ಕೊಂಡಿರ್ಲ ಅದನ್ನ ಕೊಟ್ಬಿಡ್ರಿ. ನಿಮ್ದು ಏನು ಕೇಸೆಲ್ಲ ಕುಲ್ಲ ಮಾಡ್ಬಿಡ್ತೇವೆ ನಾವು.
ನಾ ಮಾತ್ರ ಏನು ಇಸ್ಕೊಂದಿಲ್ರಿ, ನಾವು
ಯಾವ ಹೇಳ ಹೊಡ್ಯ.
ಇಸ್ಕೊಂಡಿಲ್ರ?
ಇಸ್ಕೊಂದಿಲ್ಲ.
ಮತ್ತು ಅವ್ನ ಮತ್ತೆ ಸಾಕ್ಷಿ ಅದಾವಲ್ರಿ ಇಸ್ಕೊಂಡಿದ್ದೆ ಅಂತೇಳಿ
ಎಲ್ಲಿ ಸಾಕ್ಷಿ ಇಲ್ರಿ,
ಎಲ್ಲಿದಾವ ಸಾಕ್ಷಿ, ಎಲ್ಲಿದಾವ
ಪೊಲೀಸರು ಫೋಟೋ
ಸಾಕ್ಷಿ ತೋರ್ಸತ್ ಹೇಳ್ರಿ ಅವ್ರಿಗೆ.
ಕೇಳ್ರಿ ಕೇಳ್ರಿ.
ಹೊಡ್ಕೊಂಡಾರ ಅವರು.
ಹೊಡ್ಕಂದ್ರ ನಂದ ಏನಾರ ಐತನ್ ಕೊಟ್ಟು ಅದು.
ಇಲ್ಲಿ ನೋಡ್ರಿ ಅವ, ನೀವು ಏನು ಮಾತಾಡಕ್ ಬರಂಗಿಲ್ರಿ.
ಹಾ, ನಮ್ಮ ಮಾತಾಡಕ್ ಬರುದಿಲ್ಲ.
ಸ್ಟೇಷನ್ಗೆ ಬರ್ರಿ, ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ರ ಅವ್ರು.
ಎಳ್ಕೊಂಡ್ ನಡೀರಿ,
ಹಾ, ಬರ್ತಾವು
ಕಂಪ್ಲೇಂಟ್ ಕೊಟ್ಟಾಗ
ಎಳ್ಕೊಂಡ್ ನಡ್ರಿ ಅವ್ರು.
ಬರ್ತಾ ಕೊಡ್ತೇವ. ಅಷ್ಟು ಮೀರಿ ಕೊಡಬೇಕಂದ್ರ ನೋಡೋಣ್ರಿ, ನಮಗಂತೂ ಈಗ ಆಗೋದಿಲ್ಲ.
ಟೈಮ್ ಕೊಡು
ಹ್ಞೂ,
ಒಂದಿಷ್ಟು
ಎಲ್ಲಿ ಕೊಡ್ತೀನಿ ಅಂದಾರ ಒಲೆ? ಕೊಟ್ಟಿದ್ದ ಹೋಕ್ಕಿ ನಾನು ಇವತ್ತು. ಇವತ್ತು ಈ ಕಡೆ ರೊಕ್ಕ ಇಡ್ಬೇಕು, ಆ ಕಡೆ ಹೋಕ್ಕಿ ನಾನು.
ಕೊಟ್ಟಿದ್ದೆ ಹೋಗ್ತೀನಿ ಅಂದ್ರೆ ನಮ್ಮ ಏನು ಇಟ್ಕೊಂಡ್ ಕೂತಿರ್ತೇವು.
ಮುದುಕಿದ ಭಾಳ ಆಗ್ಯದ, ನಾ ಮುದುಕಿದ
ಹಾ ನೋಡು ನೋಡು ನೋಡಿ ಇಲ್ಲಿ ನಿಮ್ಮ ಎದುರಿಗೆ ಕಂಪ್ಲೇಂಟ್ ಕೊಟ್ಟು ನಿಮ್ಮನ್ನ ಕರ್ಸಾನ, ನಿಮ್ಮ ಎದುರಿಗೆ ಈ ಪರಿ ಮಾಡ್ತಾನ.
ಹಿರಿಯರದಾರ ಇಲ್ಲಿ ನೋಡ್ರಿ ಅವ, ಅವ್ರು ಕಂಪ್ಲೇಂಟ್ ಕೊಟ್ಟಾರ್ರಿ.
ಹ್ಞೂ ಕೊಟ್ಟಾರ.
ನಾವು ಅದಕ್ಕೆ ಬಂದ್ ಕಿಶಿಂದ ತನಿಖೆ ಮಾಡಾಕತ್ತೇವ್ರಿ.
ಹಾ,
ಏನೇನು ಅದಾವ ಕೊಟ್ಟ ಕಿಶಿಂದ ಒಂದು 2 ದಿನ ಬಗೆಹರ್ಸ್ಕೊಂಬಿಡ್ರಿ.
ಸರ್. ಬಂದ್ ಬಂದ್
ನಮ್ಗೆ ಈಗ
ಇನ್ನ
ಬಂದ್ರೆ ತಲೆ ಮ್ಯಾಗ ಹೊಡಿತನಲ್ಲ,
ಆಗೋದಿಲ್ರಿ,
ಹೊತ್ಕೊಂಡ್ರ ಒಂದೇ ಏರಿಯಾದಾಗ ಇರ್ತೀರಿ,
ತಲೆ ಮ್ಯಾಗ ಕೊಡ್ಲಿ ಒಂದ್ ಏಟ
ಒಂದೇ ಏರಿಯಾದಾಗ ಇರ್ತೇವು.
ಒಂದೇ ಏರಿಯಾದಾಗ ಇರ್ತೀರಿ, ಮಾರಿ ಕೆಡ್ಸೋಬೇಡ್ರಿ.
ಹ್ಞೂ,
ಒಬ್ರ ಮಾರಿ ನೋಡೋ ಅವಶ್ಯಕತೆ ಇಲ್ರಿ, ಮಾರಿ ಸುಡಲಕ್ಕೆ ಇರುದು ನಮ್ ರೊಕ್ಕ ಕೊಡ್ರಿ
ಸರ್ ನೋಡ್ರಿ, ದಬ್ಬಾಳಿಕೆ ಹೆಂಗ್ ಮಾಡತ್ತಾರ ನೋಡ್ರಿ. ಬಂದ್ ಬಂದ್ ಹೊಡೆದೋಗ್ಯಾರ ಸರ್ ನಮಗ ನಮ್ಮ
ಸರ. ಇವ್ರು ಹೊಡೆದಾರ ನಮಗ್ ಮೊದಲು ಒಂದು.
ಹೌದ್ರಿ, ಇವ್ರು ಹೊಡೆದಾರ್ರಿ.
ಏನಾಗ್ಯದ ಆಗ್ಯದ. ಅಯ್ಯ ಎಲ್ಲಿ ಹೇಳಿ ಸೊಸಿ ಹಡ್ಯಾಕ
ನಮ್ಮ ಸಚಿನ್ ಹೊರಗೆ
ಏ ನಿನ್ನ ಸೊಸಿ ನನಗೆ ಕೇಳೋಗ್ಯಾನ
ಸರ್ ನೋಡ್ರಿ
ಹಾಕ್ಯಾನ್ರಿ,
ಏನ?
ಹೆಂಗ್ ದಾಂಧಲಿ ಮಾಡತ್ತಾರ ನೋಡ್ರಿ
ದಬ್ಬಾಳಿಕೆ ಮಾಡಿ ನಮ್ಮ ಸಚಿನ್ ಹೊರಗೆ ಹಾಕ್ಯಾನ್ರಿ.
ಏ ನಿಮ್ ಸೊಸಿ ಏನ್ ಹೊರಗೆ ಹಾಕ್ಯಾನ್ರಿ
ಏ
ಸರ್.
ಹಾ, ನಮ್ಮ ಸಚಿನ್ ಹೊರಗೆ ಹಾಕ್ಯಾನ್ರಿ,
ಇವ್ರ ಕಿರಿಕಿರಿ ನಾನು ಏನ್ ಮನೆ ಬಿಟ್ಟು ಹೋಗ್ಯಾಳ್ರಿ
ಏ ನಿನ್ ರೊಕ್ಕ ಇಸ್ಕೊಡ್ಬೇಕಿಲ್ಲ.
ದಬ್ಬಾಳಿಕೆ ಮಾಡಿ ಮನಿ ಬಿಟ್ಟು ಹೋಗ್ಯಾಳ.
ಇದನ್ನ ಇಲ್ಲೇ ಸಮಾಪ್ತಿ ಮಾಡ್ತಿರೋ
ಹ್ಞೂ ಸರ.
ಹಾ, ನಮ್ಮ ಸಚಿನ್ ಕರ್ಕೊಂಬ.
ಏನ್ ಇನ್ನ ಮುಂದೆ ಎಳ್ಕೊಂಡ್ ಹೋಗಿರೋ ನೀವು?
ಏ ಸರ ನಿಮ್ಗೆ ಹೆಂಗ್
ನಾವಲ್ಲ ಕರ್ಕೊಂಬರಕ
ಹ್ಞೂ, ಮತ್ತ ನಮ್ಮ ಸಚಿನ್
ಮಾತಾಡ್ದ ನೋಡ್ರಿ ಮುದುಕಿ. ನಾ ಕಳಶ ಕಾಳು ಇಲ್ಲೇ
ನೋಡ್ರಿ ಸರ.
ನೋಡ್ರಿ
ಹೊಡ್ದಂದ್ರಿ ಹೇಳ್ರಿ ಆಕಿಗೆ.
ಸರ.
ನೋಡ್ರಿ ಮತ್ತ ಹೆಂಗ್ ಬರ್ತಾನ ಹಿಂಗ್ ನಿಮ್ಮ ಅಕ್ಕ ನೋಡೆ.
ಹೇಳ್ರಿ, ನಿಮ್ ಮುಖ ನೋಡ್ಕೊಂಡ್ ಬಿಡತ್ತೀನ್ರಿ ಅವ್ನಿಗೆ, ಇಲ್ಕ ರಕ್ತನ ಕೊಡ್ತೀನಿ ಇಬ್ಬರದು.
ಆಯ್ ಇಲ್ಲ ಬರೋದು ಒಂದೇ ಒಂದು ಉದ್ದೇಶ ತಿಳ್ಕೊ.
ಹಾ,
ನೀನು ನಾನು
ಉದ್ದೇಶ ತಿಳ್ಕೊಂಡೆ ಹೇಳ್ತಾವ್ರಿ.
ಅರೆಸ್ಟ್ ಮಾಡ್ರಿ ಸರ್, ಅರೆಸ್ಟ್ ಮಾಡ್ರಿ,
ನೀವೇ ಹೇಳ್ರಿ, ಮಾಡ್ರಿ, ಎಲ್ತನ
ಅವ್ರೊಂದು ಕಂಪ್ಲೇಂಟ್ ಕೊಟ್ರ ಅವ್ರು
ಮಾಡಿ ಅರೆಸ್ಟ್ ಮಾಡ್ರಿ.
ಮಾಡ್ತೀರಿ. ಅದು ನಾ ಒಳಗೆ ಹೋಗಿ ಬರ್ತೇನೆ ಅಂತ ಸ್ಟೇಷನ್ಗೆ ಒಯ್ಯಾಕತ್ತೀನಿ, ಹೆಂಗ್ ಹೋಯ್ತೀನಿ ನೋಡ್ತೀನಿ ನಾ.
ಎಲ್ಲಿ
ರೊಕ್ಕ ತರ್ತಾಳ ತಡ್ರಿ ನಮ್ಮವ್ವ
ಇಲ್ಲೆಲ್ಲ ಅರ್ಬಿ ಚೇಂಜ್ ಮಾಡ್ಬಿಡ್ತಿರು, ಹಳಿ ಸೀರೆ ಅದಲ್ಲ, ಸ್ಟೇಷನ್ ಹೊಸ ಸೀರೆ ಹಾಕೊಂಡ್ಬರ್ತಿರು.
ಹಾಂ ಹೌದು ಹೌದು.
ಬರ್ಲಿ ಬರ್ಲಿ ಅದ್ರಾಗ ಏನು ಮತ್ತೆ ಪೊಲೀಸರು ನೋಡೋಣ
ಇಲ್ಲ
ಬರ್ರಿ ಅಪ್ಪಿ, ನೀವು ಬರ್ರಿ ಅಪ್ಪಿ.
ಹಂಗೆ ಅದು
ನಿಮ್ಮ ಅವನ್ ಮುಂದೆ ಆಟ ಆಟ
ಸರಿ
ಸರ್. ನೋಡಿ ಹೇಳ್ರಿ
ಆಡ್ದಲ್ಲಿ ಬರ್ಲಿ ಹೇಳ್ತೀನಿ ನಾನು.
ಸರ್, ಇನ್ನೊಂದು ತುಂಬಬೇಕು ನೋಡ್ರಿ.
ಆಟ ಹಚ್ಚಿರ ಮಕ್ಕಳು.
ಐತ್ ತಡಿಯಪ್ಪಿ.
ತುಂಬ್ರಿ ಸರ್, ಅವ್ನು ಏರೋಪ್ಲೇನ್ ಎಬ್ಬಿಸ್ರು.
ಬರ್ಲಿ ಬಿಡಿ, ಅವತ್ತು ಅವಾರ ಬರ್ಲಿ ನಮ್ದರ ಆಗ್ಲಿ.
ಯವ್ವ.
ನೋಡ್ತಮ್ಮ ಹೆಂಗ್ ಮಾಡ್ತಾರ ನೋಡ್ಬಾ, ಇಲ್ಲಿ ಹೆಂಗ್ ಮಾಡ್ತಾರ ನೋಡ್ಬಾ. ನನ್ ಮಾತು ಎರಡು ತರ ಕೊಡ್ತಾರ ಇವ್ರು. ಯಾವಾಗ ಇವ್ರು ರೊಕ್ಕ ಕೊಟ್ಟಾರ ಕೇಳವ ಇವ್ರು.
ಯಾರದಾರ ಒಳಗ?
ನೋಡ್ತಮ್ಮ ಹೆಂಗ್ ಮಾಡ್ತಾರ.
ಒಳಗ್ ಬಂದು ಹೊಡ್ಯಾಕತ್ತಾರ.
ನೋಡಪ್ಪ ಹೆಂಗ್ ಮಾಡ್ತಾರ
ಇವ್ರು ಯಾರು?
ನಮಸ್ಕಾರ ಸರ್, ಆರಾಮ ಸರ್.
ನಮ್ಮ ತಮ್ಮವ.
ನಮಸ್ತೆ.
ಇವ್ರು ರೈಲ್ವೆ ಡಿಪಾರ್ಟ್ಮೆಂಟ್ದವ್ರೆಲ್ಲ.
ಏಲೆ ನೋಡ್ರಿ ಮಾತಾಡವಲ್ಲ ರೈಲ್ವೆ ಡಿಪಾರ್ಟ್ಮೆಂಟ್ ಅಂತ ಏನಿದೆ ದಂಧೆ?
ಅದೇ ಸರ್, ಇವ್ರೇನ ಅವ್ರ ಬತ್ತಕ ಅಮೌಂಟ್ ಇಸ್ಕೊಂಡಾರತ್ರಿ. ಇವ್ರು ಕೊಡಂದ್ರ ಕೊಡಾಕ್ತಾರಲತ್ರಿ.
ಮಾಮ ಸುಳ್ಳು ಸುಳ್ಳು ಹೊಡ್ಯಾಕತ್ತಾರ ಮಾಮ ಇವ್ರು.
ಅಯ್ಯೋ ಕಂಪ್ಲೀಟ್ ಮಾಡಿದ್ರೆ ಬಂದು ನಾವು ಇನ್ವೆಸ್ಟಿಗೇಷನ್ ಮಾಡತ್ತೀರಿ.
ಅದೇ ಅರೆಸ್ಟ್ ಮಾಡ್ಬೇಕ್ರಿ ಅವರು.
ದೂರ ನಿಂದ್ರು.
ಸರ್ ಅರೆಸ್ಟ್ ಮಾಡ್ರಿ, ಅರೆಸ್ಟ್ ಮಾಡ್ರಿ ಸರ್, ಅರೆಸ್ಟ್ ಮಾಡ್ರಿ.
ಇವ್ರೇನ
ಬಿಡ ಬಿಡ ಹೋಗ್.
ಇವ್ರನ್ನ ಅರೆಸ್ಟ್ ಮಾಡ, ಅದೇನ ಉಂಚಿಕಪ್ಪನ ಅರೆಸ್ಟ್ ಮಾಡಕ್ ಪಟಕನಂಗ?
ಮತ್ತೇನು ಮಾಡ್ಬೇಕು?
ಏಯ್ ಅದಕ್ಕೆಲ್ಲ ಪ್ರೊಸೀಜರ್ ಇರ್ತಾವ, ಕೇಳೋರು ಗೊತ್ತೈತಿ ಸರ.
ನಾ ಹೇಳಕತ್ನಲ್ಲ ಬಂದು ಕರೆಕ್ಟಾಗಿ ಹೇಳತ್ನಿಲ್ಲ ಬಂದು.
ಇವ್ರು ಸಾಹೇಬ್ರ, ಇವ್ರೇನು ದುಡ್ಡು ಕೊಟ್ರತ್ರಿ?
ಹಾಂ ಸರ್. ಹಾಂ, ಇಸ್ಕೊಂಡಾರತ್ರಿ ಇವ್ರ ಬತ್ತಕ.
ಮಾಮ ಕೊಟ್ಟೆ ಇಲ್ಲ ಮಾಮ, ಬರೀ ಬಂದ್ ಬಂದ್ ಹೊಡೆದ್ ಹೊಂಟ್ರ
ಇವ್ರು
ತಡಿ ತಡಿ ತಡಿ.
ದಿನ.
ಬತ್ತಕ ಇಸ್ಕೊಂಡಾರತ್ರಿ. ಈಗ ಕೇಳಿದ್ರೆ ಏನು ಮಾಡತ್ತಾರ ಇವ್ರು? ಇಲ್ಲ ಅನ್ನಕತ್ತಾರತ್ರಿ.
ಇವ್ರು ಕೊಟ್ರಲ್ಲ, ಪ್ರೂಫ್ ಐತಿ?
ಕೊಟ್ಟಾರ್ರಿ ಪ್ರೂಫ್ ಅದಾವ ಸರ್, ಮೊನ್ನೆ ಫೋಟೋ ಅದಾವಲ್ರಿ.
ಪ್ರೂಫ್ ಕೊಡು
ಫೋಟೋ ಇಲ್ರಿ, ಕೊಡ್ತಂತ ಹೇಳ್ಯಾರಿ, ಕೊಟ್ಟವ್ರು ನಾವು ಕೊಡ್ದಂತ ಹೇಳ
ಏ ಫೋಟೋ ಸರ್
ಎಲ್ಲಾ ಸುಳ್ಳು ಮಾಮ, ಎಲ್ಲಾ ಸುಳ್ಳು ಹೇಳತ್ತಾರ.
ಕೈಗಾಡಿ ಇಸ್ಕೊಂಡಾರ ನಂಬಿಕೆ ಮ್ಯಾಗ.
ಸರ.
ಅಂದ್ರೆ ಬರೀ ಇದೆಲ್ಲ ನಿಮ್ದು ಅರ್ಬಿ ಏನು?
ಸರ್ ಸರ್ ಇವ್ರು ಹೇಳೋಣ ಅರೆಸ್ಟ್ ಮಾಡಕ್ ಬಂದಿರಲ್ಲ, ವಾರೆಂಟ್ ತಂದಿರೇನ್ರಿ?
ಹಾಂ ಸರ್. ಸರ್ ವಾರಂಟಿ ಇಲ್ಲ ಸರ್, ಸುಮ್ಮನೆ ಸ್ವಲ್ಪ ಅವಾಜ್ ಹಾಕತ್ ಕರ್ಕೊಂಬಂದಿರ್ರಿ, ಅದು ಸುಮ್ಮ ಅಷ್ಟೇ ಬಂದು.
ಮತ್ ತೋರಿಸ್ರಿ ಅದನ್ನ.
ಹಂಗಂದ್ರೆ ಏನ್ರಿ? ಅವ
ನೀ ಸುಮ್ಮನೆ ಕುಂದ್ರ ಸ್ವಲ್ಪ, ಯಾಕೆ ಬಂದೇ ಬಿಡ್ತಾರ
ನಾ ಯಾಕೆ ಕುಂದ್ರಲ್ಲ, ಬಂದೇ ಬಿಡ್ತಾರ.
ಮಾತಾಡ, ನಮ್ಮ ಅಕ್ಕಗೆ ಏನೋ ಮಾತಾಡ.
ಏನ್ ಮಾಮ ಹೆಂಗ್ ಮಾತಾಡ್ತಾರ?
ಅರೆಸ್ಟ್ ವಾರೆಂಟ್ ಇದ್ರೆ ಅರೆಸ್ಟ್ ವಾರೆಂಟ್ ತೋರಿಸಿ ಅರೆಸ್ಟ್ ಮಾಡು.
ತೋರ್ಸ್ಲಿ.
ನೀವು ಸುಮ್ ಸುಮ್ಮನೆ
ಇಬ್ಬರಿಗೆ ನಾನು ಹೊಡೆದಾರ ಮಾಮ ಬಾ.
ಸರ್ ಯಾಕ್ರಿ ಸರ್ ಹಂಗೆ ವಾರಂಟ್ ತರಬೇಕಿಲ್ರಿ ನೀವು?
ಏಯ್ ಹೋಗ, ಏ ಬಿಡು, ಸುಮ್ಕೂರ.
ಕಂಪ್ಲೇಂಟ್ ಕೊಟ್ರಿ ನಮಗ, ಕಂಪ್ಲೇಂಟ್ ಕೊಟ್ರಿ ಇಲ್ಲಿ
ಅವ್ರು ಹೇಳ್ತಾರತ್ತ ಬಂದ್ಬಿಟ್ನತ್ತ.
ಸರ್. ಅದೇ ಬಿಡ್ರಿ, ಇವ್ರೇ ತಪ್ಪ, ನಾಲ್ಕು ಮಕ್ಕಳು ಅದೇ ಕಂಪ್ಲೇಂಟ್ ಕೊಟ್ಟಿನ್ರಿ.
ಮತ್ತೆ ಹೇಳ್ರಿ ಮತ್ತೆ. ಇಲ್ಲ ನೋಡ್ರಿ, ಬಡ್ಡಿ ಆಡಂತವ್ರದು
ಏ ಸರ ಬರ್ರಿ, ನಮ್ಗೆ ಗೊತ್ತಿಲ್ಲ ಎಲ್ಲ, ನಮ್ಮದು ನಿಮ್ಮದು ಎಲ್ಲ ಇವ್ರ ಅದೇ ಸ್ವಲ್ಪ ಬಂದು ಅವಾಜ್ ಹಾಕಂದ್ರೆ ಅದಕ್ಕೆ ಬಂದೀನಿ ನಾ.
ಮತ್ತೆ ಇವ್ರ ಮಾತು ಕೇಳಿ ಬರ್ಬಾರ್ದ್ರಿ. ಅಲ್ಲ, ಎಲ್ಲಿ ಬಂದಿರಿ ನೀವು?
ಮಾಮ ಅವಾಜ್ ಹಾಕಿಲ್ಲ, ಹೊಡೆದಾರ ಇವ್ರು.
ಹೋಗ್
ಸರ್ ನಮ್ಮ ನಾವು ಎಲ್ಲ
ಹೇಳೋರಿಗೆ.
ಹೊಡೆದಾರ
ಬಡ್ಡಿ ಶಂಕರಪ್ಪ ಅಂದ್ರೆ ನೀನೇನ?
ಇವನೇ ನೋಡ್ ಮಾಮ, ಊರ್ ತುಂಬ ಬಡ್ಡಿ ಆಡಿ ಎಲ್ಲ ತಿನ್ನವ.
100 ಕೇಸ್ ಅದ ನಿನ್ನ ಮ್ಯಾಗ, ಎದಕ್ ಬಿಟ್ಟಿನಿ ನಾನು? ಇರ್ಲಿ, ಏನೋ ಬಡ್ಡಿ ಅವ್ರು ಮಾಡ್ತಾನ ಬಿಟ್ಟಿನಿ. ನೈ ಬಂದು ನಮ್ಮ ಫ್ಯಾಮಿಲಿ ಮ್ಯಾಗೆ ದಬ್ಬಲ್ಕಿ ಮಾಡ್ತೀಯ?
ಮಾಮ
ದಬಾಗ್ 420 ಫ್ಯಾಮಿಲಿ ನಮ್ದೇನು ಗೊತ್ತಿದ್ರಿ ನಿಮ್ದು?
ಏ ಆಯ್ತಾಳ, ಹೋಗು.
ಮಾಮ ನೋಡ್ ಮಾಮ, ಎಷ್ಟ್ ಸೊಕ್ಕದ ಇವ್ರಿಗೆ.
ಹೌದು, ನಿಮ್ಮ ಮೈ ಕೂಡ್ತಿದ್ದೀನಿ, ಸಾಕಾಯ್ತು ನನಗೆ.
ಹಾ
ಆಯ್ತಲ್ಲ, ಈಗೇನ್ ಕರ್ಕೊಂಬಂದೆ ಪೊಲೀಸನ? ನಾಳೆ ಅವನೇ ನೀನು ಹೇಳ್ಕೊಂಡ್ ಬರ್ತಾನೆ, ಹೋಗು.
ಚೊಟ್ಟಿ ಮ್ಯಾಗ ಕರ್ಕೊಂಡು ಹೋಗತ್ತೀವಿ ಮಾಮ ಇವ್ರಿಬ್ರಿಗೆ.
ಹೋಗು. ಏ ಚೊಡ್ಡಿ ಅಲ್ಲ, ಅದನ್ನ ಕಳ್ಸಿ ಕರ್ಕೊಂಬರ್ತೀನಿ.
ಆಯ್ತು ಬಿಡ್ರಿ ಸರ್, ಹೋಲ್ ಹೋಲ್ ಬಿಡ್ರಿ ಸರ್, ಹೋಲ್ ಬಿಡ್ರಿ.
ಆ ಅಲ್ಲೋ ಬಡ್ರ
ನಮ್ಮವ್ರು ಅದಿರಿ ಸರ್, ಹಂಗೆ ಯಾಕೆ ಮಾಡ್ತೀರಿ?
ಏಯ್ ಕೈ ಬಿಟ್ಟು ಮಾತಾಡದನ, ಕೈ ಬಿಟ್ಟು ಮಾತಾಡ, ಕೈ ಬಿಟ್ಟು ಮಾತಾಡ.
ಮೇಲೆ ದಪ್ಪ. ಏಯ್ ಕೈ ಬಿಡಲ್ಲ, ಬಡ್ರ ಮೇಲೆ ದಬ್ಬಾಳಿಕೆ ಮಾಡ್ಬೇಡ.
ಬಡ್ರ
ಅದು ಎಲ್ಲರಿಗೂ ಗೊತ್ತಿದ್ದೈತಿ, ಅದೇನು ಹೊಸದಲ್ಲ. ನಿನ್ನ ಮ್ಯಾಗ 100 ಕೇಸ್ ಅದಾವು.
ಆಯ್ತು ಬಿಡ್ರಿ ಸರ್, ತಪ್ಪಾಗೈತೆ ಬಿಡ್ರಿ, ತಪ್ಪಾಗ್ಯದ.
ಹಾ
ನಾವೇ ರೊಕ್ಕ ಕೊಡ್ಬೇಡ ನಮಗೆ, ಆಯ್ತಾ?
ಹಾ
ಕೊಡ್ಬೇಡ ರೊಕ್ಕ ಕೊಡ್ಬೇಡ, ನಾವು ರೊಕ್ಕ ತಂದು ನಿನ್ನ ಹೆಣಕ್ಕೆ ಸಿಂಗಾರ ಮಾಡ್ಕೊ, ಆಯ್ತಾ?
ಏ ಚಂದ ಮಾತಾಡಲ್ಲ.
ಮತ್ತೆ ಇದನ್ನ ಯಾಕೆ ಚಂದಾಗಿ ಮಾತಾಡೋದು ಕಲಿ.
ಅಲ್ಲ ಹೇಳ್ರಿ, ಅದು ಬಾಯ ಹೊಟ್ಟು ಇರ್ತದೆ, ಹಂಗೆ ಬರ್ತಿರ್ತದ.
ನೀನೇ ಸಿಂಗಾರ ಏನ್ ಮಾಡ್ತಿರ್ತದ ಕೊಡುವಂತೀನಿ ಏನ ನಿನಗೆ?
ಅಲ್ಲ, ಹೊಟ್ಟೆ ಉರಿತೈತಿ ಒಪ್ಕೋತೀನಿ. ನೀ ರೊಕ್ಕ ಕೊಟ್ಟಿ ಅದಕ್ಕಿಲ್ಲ ಅಂದಿಲ್ಲ.
ರೊಕ್ಕ ಕಿಚ್ಚು ಕಿಚ್ಚು ರೊಕ್ಕ ಕೊಟ್ಟಿನಲ್ರಿ, ಅದಕ್ಕೆ
ಹಾ
ಹಾ,
ಏನೇನು ಕಿತ್ತಿ ಕೊಟ್ಟಿ
ತಿಂದಿ ಅಪ್ಪ, ಅಟ್ ಬಡ್ಡಿ ತಿಂದಿ ಗೊತ್ತೇ ಇಲ್ಲ
ಕೊಡ್ತೀವ ನಮ್ಮ ಹೋಲ್ವಾಣ ತಿನ್ಬಾ
10 ರೂಪಾಯಿ
ಮಾತಾಡ ಸುಮ್ಮ.
ಮಾಮ. ನಿನ್ ಮುಖ ನೋಡಿ ಸುಮ್ಬಿಟ್ಟಿನ ಅವನು.
ತಮ್ಮ
ಆಯ್ತು ಬಿಡ್ರಿ ಸರ್, ಹೋಲ್ ಬಿಡ್ರಿ, ಹೊಟ್ಟೆ ಹಾಕೋರೆ.
ಹಾಕೋತ ಹೋಗು.
ಇದನ್ನೇನ
ಬ್ಯಾಡ ಬೇಡ್ರಿ,
ಹಂಗೆ ಹೇಳ ಹೋಗು
ಸ್ವಲ್ಪ ಬಂದು ಬಗೆಹರಿಸ್ತೇನೆ
ಏ ಬ್ಯಾಡ ಬ್ಯಾಡ ಸರ್, ಬ್ಯಾಡ ಸರ್,
ಸಮಾಧಾನ.
ಭೇಟಿಯಾಗ ಆಮೇಲೆ.
ಏ ಬೇಟಾಗಮ್ ಸರ್.
ಹಾ ಹಾ
ಹಾಂ, ಚಂದಿರ ಚಂದಿರು ಚಂದಿರು ನಿನ್ನ.
ಹಾಕೆ ಹೋಗು.
ಗೊತ್ತಾಯ್ತು, ಹೋಗು.
ಹೋಗಿ ಅದಾವ.
ಕೇಸ್ ಅದ ಅವನ ಮ್ಯಾಗ
ಅದಕ್ಕೆ ನಮ್ಮ ತಮ್ಮನ ಕರ್ಸ ಗುಟ್ಟ ಹೊಡ್ಬೇಕು ಅವಂಗತ್ತ ಬಿಟ್ಟಿದ್ದೆ ನಾನು.
ಬಿಟ್ಟಿನಿ ಇರ್ಲಿ ಅಂತ ಹೇಳಿ.
ಹಾ, ಇರ್ಲತ್ತ ಬಿಟ್ಟಿದೆ ಈಗ.
ಹೆಂಗ್ ಹೆಂಗ್ ಹೋದ ನೋಡಿ
ಇನ್ಮ್ಯಾಗ ನೀನು ಎಲ್ಲಿ ಸಾಲ ಮಾಡ.
ಕೇಳ್ತೀನಿ, ಕೇಳೋದಿಲ್ಲ.
ಅಲ್ಲಿ ಕೋರ್ಟ್ನಾಗ ದೊಡ್ಡ ವಕೀಲ ಇದೀನಿ, ನನ್ನ ಮರ್ಯಾದೆ ಕೈತಿ ನೀನು.
ಇವ್ರ ಸಲಗೆ ನಾ ಸಾಲ ಮಾಡಿದ್ದು.
ಅದ್ರ ಸಂಬಂಧ ಇವ್ರ ಸಂಬಂಧ
ತಲೆ ತಿಂತಾರ.
ಎದಕ್ ಮಾಡ್ಯಾನ?
ತಲೆ ತಿಂತಾರ.
ಏನಿಲ್ಲ ಸೋಮ ಅವನೊಂದು 100 ಕೇಸ್ ಬಂದಿದ್ದು ಉಳಿದು ನೀನು ಇವತ್ತ.
ಇಂಥ ಸಾಲಕ್ಕಾಗಿ ಹೇಳ್ತೇನೆ.
ಇಲ್ಲಿಕಂದ್ರ ಅವ ನಮ್ಮನ್ನ ಬಿಡ್ತಿದ್ದಿಲ್ಲ.
ಬೇರೆ ಇಲ್ಲ ನವ.
ಓಯ್, ಇವನ್ನೆಲ್ಲ ಯಾಕೆ ತೊಳಕತ್ತಿ?
ಏ ಸುಮಿರಿ ಚಂದದವ ಅಲ್ವಾ? ಕಲರ್ ಹೋಗಂಗಿಲ್ಲ ನಿಂದು.
ಅದ್ಯಾಕೆ ಹೋಗತ್ತಿ ಕಲರ? ಅದು ಜಕ ಗಿಕ ಮಾಡ್ರೆ ಹೋಗತ್ತದ ಅಷ್ಟೆ.
ಕಲರ್ ಹೋಗಂಗಿಲ್ಲ ಅಂತಾಳಲ್ಲ ಹೆಣ್ಮಗಳು.
ಜಳಕ ಮಾಡ್ಬಾರ್ದು ಒಟ್ಟ.
ಆ ಮತ್ತೆ ತಲೆಗೆ ಹಾಕಿ ತಿಕ್ಕಿದ್ರನ ಹೋಗ್ತೈತಿ, ಮತ್ತೆ ಕಲರ್ ಹೋಗಂಗಿಲ್ಲ ಅಂತೆಲ್ಲವ ನೀನು.
ತಲೆಗೆ ತಿಕ್ಕರ್ ಹೋಗತ್ತಂದ್ರ ಅವ್ರು.
ಕೆಲಸ ಮಾಡು, 20 ರೂಪಾಯಿ ಮಾಡ್ಕೊಡು.
20 ರೂಪಾಯಿ ಏನು ಬರಲ್ಲ ಆಕಿಗೆ.
ಏನು ಬರಂಗಿಲ್ಲ. ಏ ಎಲ್ಲ ಬರ್ತೈತಿ ಬಿಡ, ಯಾವಾಗ ಕೊಡು 20 ರೂಪಾಯಿಕ ಕೊಡ ಯಾವ ಎರಡು ಸೇರಿ 50 ರೂಪಾಯಿ ಮಾಡ್ಕೊಡು ಸಾಕು.
50 ಬರಂಗಿಲ್ಲ, 200 ರೂಪಾಯಿ ಬರತ್ತ. ಸುಮ್ಮನೆ ವ್ಯಾಪಾರ ಮಾಡಕ.
ಏ, ನೀ ಏನ ಯಾವ ಕೈ ಏನ್ ಕಸ್ಕೋತಿಲ್ಲ ನೀ ಏನು? ಏ ನೀ ವ್ಯಾಪಾರ ಮಾಡಕ್ಕಿದ್ಯಾನ?
ನಡೆ.
ನೀವ್ ಎದ್ ನಡ್ರಿ.
ಯಾಕೆ?
ಎದ್ ನಡ್ರಿ ಒಳಗೆ. ಹೆಂಗ್ಸು ನನ್ನೊಂದಿದ್ರ ಬಂದ ಬಿಡ್ತಾರಲ್ಲ ಇಲ್ಲಿ. ಏ ಕೊಡ್ತಿಲ್ವಾ ನೀನೆ? ಮುಚ್ಕೊಂಡ್ ನಿಂದು ಪೆಟ್ಟಿಗೆ ಮುಚ್ಕೊಂಡು ಹೋಗ್. ಕೊಟ್ಟು ಹೋಗ್, ಒಂದ್ 20 ರೂಪಾಯಿಗೆ ಏನಾಗಂಗಿಲ್ಲ.
20 ರೂಪಾಯಿಗೆ ಏನು ಬರಲ್ಲ ತಗೋ ಅಕ್ಕ.
ಅಯ್ಯ ಹೆಂಗ್ ಬಸ್ಸಿಟ್ರಿ ಆತಾಳೋ ಯಪ್ಪ ಈಕಿ.
ಸರ್ ಇದೊಂದರ ಮಾಡಿಸ್ಕೊಡ್ರಿ ಸರ್, ಅದಂತ್ರ ಹಾಲಿಲ್ಲ ರೀ. ಇಲ್ಲೊಬ್ರು ಅದಾರ ಅವರು ಟಕಳು ಮತ್ತು ಅವ್ನು ನಿಂತಿದ್ದಾರೆ ರೀ. ನಿಮಗೂ ಸ್ವಲ್ಪ 20% ಕೊಡ್ತೀನಿ
ಸರ್. ಅಲ್ಲ, ಸುಮ್ಕೊಂಡು ರೊಕ್ಕದೆಲ್ಲ ಮಾತಾಡೋ ಅವಶ್ಯಕತೆ ಇಲ್ಲ ಇಲ್ಲಿ. ಏನು ಹೇಳ್ತೀನಿ, ಇದೆಲ್ಲ ಸೀಕ್ರೆಟ್ ಅಷ್ಟೇ.
ಒಂದು 20% ನಿಮ್ಗೆ ಕೊಡ್ತೀನಿ ಸರ್, ಮುಗಿಸ್ಕೊಡ್ರಿ ಸರ್.
ಏ ಬೇರೆ ಕಡೆ ಡ್ಯೂಟಿಗೆ ಹೋಗ್ಯಾರ. ಓಯ್ ಓಯ್, ಯಾರದ್ರಿ?
ಓ ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಏ ಯಾರಿಗೆ ಕರ್ಕೊಂಬಂದಿ ಮತ್ತ?
ಇನ್ನೂ ಕರೆದಲ್ಲ ಬಿಟ್ರಿ, ಈಗ ಹೊಯ್ಕೊಳಕತ್ತಲ್ಲ ಆಕಿ.
ಯಾರವರು?
ಅವು ನಮ್ಮ ಹೆಣ್ಮಕ್ಳ್ರಿ ಅವ್ರು.
ಬಾತಳ ಅವ್ರು ಬಾತಳ.
ಅವ್ರೇ ಕರಿತಿರ್ ಬಿಡ್ರಿ, ನನ್ನ ಮೇಲೆ ಮುಗಿಸ್ಕೊಂಡ್ಬಿಡ್ರಿ.
ಏ ಮುಗ್ಸಾಕಲ್ಲ, ಕಂಪ್ಲೇಂಟ್ ನಿಮ್ಮ ಇಬ್ಬರ ಮ್ಯಾಗ ಬಂದೈತಿ ಅದು.
ಕಂಪ್ಲೇಂಟಾ?
ಹಾಂ.
ಏ ನಾವೇ ಬ್ಯಾಂಕ್ ತುಡುಗ್ ಮಾಡೀವಿ.
ನೀವು ಫ್ರಾಡ್ ಕೇಸ್ನಾಗ ಸಿಕ್ಕೊಂಬಿದ್ರಿ ಇಬ್ರು.
ಹಾಂ ಹೌದ್ರಿ, ಆ ಬ್ರೆಡ್ ಪೌಂಡ್ ನಂದರಿ ಅದು.
ಬೆಡ್ ಫ್ರೌಂಡ್ ಅಲ್ಲ, ಫ್ರಾಡ್ ಕೇಸ. ಮೋಸ ಮಾಡ್ರಿ, ಅವ್ರ ಬತ್ತೆ ಹಣ ಇಸ್ಕೊಂಡಿರಿ, ಅವ್ರ ಬತ್ತೆ ಇಸ್ಕೊಂಡ್ ಕಿಸಿಂದ ಕೊಡಂಗಿಲ್ಲ ಅನ್ನಕತ್ತೀರಿ. ಅವ ಕಂಪ್ಲೇಂಟ್ ಬರ್ಸ್ಯಾನ.
ಸಿಕ್ಕಾನನ್ರಿ ನಾವು?
ಸಿಕ್ಕಾನಲ್ಲ, ನಿಮ್ಮ ಹಿಡ್ಕೊಂಡು ಹೋಗ್ಬೇಕು.
ನಾ ಯಾರ ಮೇಲೆ?
ಆರೋಪಿಗಳು ನೀವು.
ಏ ಸಾಹೇಬ್ರು ಬಂದಾರಲ್ಲ.
ಹ್ಞೂ, ಅದೇನೋ ಏನಾಗತ್ತಾರ ಅವರು, ಅದೇನೋ ಬ್ರೆಡ್ ಪೌಂಡು ಏನೋ ಏನಾಗತ್ತಾರ.
ಏ
ನಮ್ಮನೆ ಬ್ರೆಡ್ ಗಿಡ್ ಇಲ್ರಿ ಅಪ್ಪ, ನಾವ್ ಬ್ರೆಡ್.
ಏ ಬೇ ಬ್ರೆಡ್ ಅಲ್ಲ, ಫ್ರಾಡ್ ಫ್ರಾಡ್ ಮಾಡ್ರಿ ನೀವು ಇಬ್ರು ಕೂಡಿ.
ಅಂದ್ರೆ ಏನ್ರಿ?
ಒಬ್ಬರ ಬತ್ತೆ ಹಣ ಇಸ್ಕೊಂಡು ಅವ್ರಿಗೆ ಮೋಸ ಮಾಡ್ರಿ, ಕೊಡಂಗಿಲ್ಲ ಅಂತ ಹೇಳಿ ಧಮಕಿ ಹಾಕತ್ರಿ.
ಜಿಟ್ಟೆ ಹೇಳ್ದವ?
ಸಮಾಧಾನ ಸಮಾಧಾನ. ನಾವೇನು ಇವ್ರು ಪೋಸ್ಟ್ ಆಫೀಸರ್ ಅಲ್ಲ, ಪೊಲೀಸ್ ಅದೀನಿ. ಸ್ವಲ್ಪ ಕಿಮ್ಮತ್ ಕೊಡು, ಸ್ವಲ್ಪ ಹಿಂಗೆ ಯಾಕೆ ಚೀರಾಡತ್ತಾರ? ಸ್ಟೇಷನ್ದಾಗ ಹೋಗಿ ಇದು ಹಾಕಿ ನೋಡಿ ಇಬ್ಬರಿಗೆ.
ಸರ್.
ಹಾಂ.
ಸಾಕ್ಷಿ ಏನಿದೆ ಸರ್?
ಸಾಕ್ಷಿ?
ಹಾಂ.
ಸಾಕ್ಷಿ ಸಾಕ್ಷಿ ಇಲ್ಲಾರ್ದ ನಿನ್ನ ಅರೆಸ್ಟ್ ಮಾಡಕ್ ಬಂದೀನಿ ಈಗ. ಹಾಂ.
ನೀವು ಇಷ್ಟೆಲ್ಲ ಮಾತಾಡ್ತಿಲ್ಲ, ಕೊಟ್ಟ ಯಾವ ಬೇಕಿರಲ್ಲ ನಮ್ಗೆ.
ಕೊಟ್ಟ ಬರ್ಬೇಕು ಇಲ್ಲಿ.
ಹೌದು, ಬರ್ಬೇಕ್ರಿ ಅವ.
ಅವ ಯಾಕೆ ಬರ್ಬೇಕು? ಕಂಪ್ಲೇಂಟ್ ಕೊಟ್ಟ ಮುಗೀತು, ಸ್ಟೇಷನ್ ಅಲ್ಲೇ ಬರ್ತಾನವ.
ಅವ ಬಂದ್ಮೇಲೆ
ಈಗ ಬಂದ್ ನೋಡಿ ಇಲ್ಲಿ.
ನಾವ್ 2 ಲಕ್ಷ ಕೊಟ್ಟಿದ್ವಿಲ್ಲ ಇವಂಗ, ನೀವು ಕೊಟ್ಟಿದ್ರಲ್ಲ 2 ಲಕ್ಷ, ಇವನ ನೋಡ್ರಿ ಅಪ್ಪ, ನಮ್ದು 2 ಲಕ್ಷ ತಗೊಂಡನ್ರಿ ಅವ.
ನೀವು ಕೊಟ್ರಿ ಅವನಿಗೆ?
ನಾವ್ ಕೊಟ್ಟಿವ್ರಿ.
ಹಾಕ್ ಹಾಕಣ.
ಪೊಲೀಸರು ಬಡಿಗಿ ಪೊಲೀಸರ ಕೈಯಾಗಿರ್ಬೇಕು.
ಇಲ್ಲಿ ತಾಯಿ ಬಿಡಿತದ.
ಸರ್, ಇದಕ್ಕೆ ಖಾರ ಹಚ್ಚಿ ನೀವೇನೋ ಮಾಡ್ತೀರಲ್ರಿ, ಅದು ಮಾಡ್ತೀರ.
ಅದನ್ನ ಯಾರು ತಪ್ಪು ಮಾಡಿರ್ತಾರ ಅವ್ರಿಗೆ ಮಾಡ್ತೀವಿ. ಸುಮ್ ಸುಮ್ನೆ ಯಾರು ಮಾಡಿದ್ರ?
ತಪ್ಪು ತಪ್ಪು ಮಾಡಿದವ್ರು ಬೇಕಲ್ಲ.
ಬರ್ರಿ, ತಪ್ಪು ಮಾಡ್ಯಾರ ಬರ್ರಿ, ಹಿಡಿಯೋಣ.
ಹಂಗೆ ಹೇಳ್ಬಿಟ್ರೆ ನಾವು ಹೇಳ್ತೀವಿ, ಏ ತಪ್ಪು ಮಾಡಿ ನೋಡ್ರಿ ಸರ್, ಹಿಡ್ರಿ ಹಿಡಿ.
ನೀವ್ ಬಿಡ್ತೀರಾ ನೀವ್? ಯಾಕೆ ಪೊಲೀಸ್ರ ನೀವ?
ಇಲ್ಲೆಲ್ಲ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋದಿಲ್ಲ, ದೂರ ದೂರ ಇರ್ಬೇಕು.
ಮತ್ತ ಸರ ಅವ ಹೆಂಡ್ಲಿಂದ ಮ್ಯಾನ್ ಮಾಡತ್ತಲ್ರಿ ಅವ.
ದೂರ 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 ದೂರ.
ಮತ್ತು ಈ ಹೆಣ್ಮಕ್ಳು ಹೊಡೆದ್ರಲ್ರಿ ಸರ್, ನಾವು ಕಪಾಳಿಗೆ ಹೊಡೆದ್ರಲ್ರಿ ನಾನು.
ನೀ ಯಾಕೆ ನನ್ನ ಗಂಡ ಮುಟ್ಟಿದಿ?
ಹ್ಞೂ
ಯಾವ ಬಾಯಲ್ಲಿ ಅಟ್ಟೆ ಮಾತಾಡ್ಬೇಕು, ಗಂಡ ಮಕ್ಳ ಮ್ಯಾಗ ಹಲ್ಲೆ ಮಾಡೋದು ಇರಂಗಿಲ್ಲ ಅದು.
ಗಂಡ್ಮಕ್ಳು ಗಂಡ್ಮಕ್ಳು ಮುಟ್ಟಿದ್ರೆ ನಡೀತದ್ರಿ.
ನಾವು ಪೊಲೀಸರ ಕಣ್ಣು ಮುಂದೆ ಹೆಂಗೆ ಮಾಡ್ತೀವಿ ಅಂದ್ರೆ ನಾವೆಲ್ಲರ ಏಟ್ ಮಾಡ್ಬೋದು ನೀ
ಏ ಬಾ
ನೀವೇನ್ರಿ ಇಟ್ಟದಂಗ ನನ್ನ ಗಂಡನ ಮ್ಯಾಗ ಮೈ ಮ್ಯಾಗ ಬಿದ್ದಿದ್ರ ಅವ್ರು ಅವಾಗ ಸುಮ್ಮಿದ್ರಿ, ಈಗ ನಾ ಹೊಡ್ಯಾಕ ಹೋಗೋಣ.
ಯಾರು ಬಿದ್ದು ಅವ್ ಗಂಡ ಮಕ್ಳು ಮಾತಾಡ್ತಾರೆ, ಕೊಟ್ಟರೆ ಯಾವರೆಲ್ಲ ಮಾತಾಡ್ತಾರೆ. ಏ
ಬೋರು ಬೋರು.
ಏ ಏ ಏ ಹಂಗೆ ಮಾಡು.
ಯವ್ವ, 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 ನನ್ ತಲೆ, ಯವ್ವ, ನನ್ನ ಗಂಡನ ತಲೆ ಹೊಡಿತ್ರಿ, ಯವ್ವ.
ಏ ನೀ ಬಾಯ್ ಮಾಡ್ಬೇಡ, ಬಾಯ್ ಮಾಡ. ಏ ಹೇಳ ಮ್ಯಾಗಳ.
ಕೊಡು ರೊಕ್ಕ ತಗೋ, ಕೊಡು.
ಏ ಇದ್ಯಾ ಇದೆಲ್ಲ ಮುಟ್ಟುವ ಅವಶ್ಯಕತೆ ಇಲ್ಲ ನೀ. ಸರಿ ದೂರ ಸರಿ, ಏನಾದ್ರೆ ಅಂದ್ರು ತೊಗೊಂಡಿದ್ದು ಕರೆ ಐತಿಲ್ಲ ಮತ್ತೆ ರೊಕ್ಕ.
ನೀ ಸುಮ್ಕೊಂದ್ರ ನಾ
ಹೆಣ್ಮಗಳತ್ತೆ ಮರ್ಯಾದೆ ಕೊಡತ್ತೀನಿ, ಹೇಳ ಹೇಳಿ ಹೆಂಡ್ತಿಗೆ ನಾ ಭಾಳ ಡೇಂಜರ್ ಅದೀನಿ.
ಏ ಈಗ ನಾನು ಹೆಂಡ್ತೆ ಏನು
ಸುಮ್ಮ ಸುಮ್ಮ.
ಅಪ್ಪಿ ಇವೆಲ್ಲ
ನೆನಪು
ಓ ನನ್ನ ಗಂಡಗೆ ಯಪ್ಪ ತಲೆಗೇನ ಆಯ್ತೆ?
ನಾಟಕ ಬೇಡ, ಏನು ಹೇಳ್ತ ನಾನು?
ಏ ಬೇ ನಿಮ್ಮ ವ್ಯವಹಾರ ಎಲ್ಲ ಎಲ್ಲ ಮನೆ ಇಟ್ಕೊಳ್ಳೋದು.
ಬಂತು, ನೆನಪು ಬಂತು, ನೆನಪು ಬಂತು, ನೆನಪು ಬತ್ತು, ನೆನಪು ಬತ್ತು,
ಯಾರು?
ರೊಕ್ಕ ಕೊಟ್ಟಿದ್ದು, ನಾವು ರೊಕ್ಕ ಕೊಟ್ಟಿದ್ದು,
ನೆನಪು ಬತ್ತು.
ನೆನಪ
ಹಾಂ ಹಾಂ, ನಾನು ನಿಮ್ಗೆ ರೊಕ್ಕ ಕೊಟ್ಟಿದ್ದೀನಿ 2 ಲಕ್ಷ ರೂಪಾಯಿ ಕೊಡ್ರು.
ನಾವು ರೊಕ್ಕ ಕೊಟ್ಟಿದ್ದು.
ನಾನು
ಸೀದಾ ಮುಕುಳಿ ಮುಚ್ಚೊಂದು ರೊಕ್ಕ ಕೊಟ್ಟಿ ಚಲೋ, ಇಲ್ಲಿಕಂದ್ರೆ ನನಗೆ ಗೊತ್ತಿಲ್ಲ ಹೆಂಗದ ಹೆಂಗೆ ಹೊಳ್ಕೊಂಡಕ್ಕಿನಿ.
ಇವ್ರೇನು ಮಕ್ಕಳಿಗೆ ಬಂದ್ರಲ್ಲ.
ನಡಿ ಸೀದಾ ನಡಿ ನಡಿ ಸ್ಟೇಷನ್ ನಡಿ.
ನಡಿ ನಡಿ ಶಾನೆ
ಅಲ್ಲ ಸರ ನೋಡ್ರಿ,
ಅಲ್ಲ,
ಏ ಬೇ ನಿನ್ನ ಮ್ಯಾಗ ಪಿಕ್ ಪ್ಯಾಕೆಟ್ ಕೇಸ್ ಹಾಕ್ತಿ ನೋಡಣ್ಣ.
ಪಿಕ್ ಪ್ಯಾಕೆಟ್ ಅಂದ್ರೆ ಏನು?
ಹಾಂ ಕಾಯಂ ಮಾಡ್ತಾಳ್ರಿ ಆಕಿ.
ಹಾಂ ಮತ್ತೆ
ನೋಡ್ರಿ, ಹೇಳಿದ್ರಲ್ರಿ ಇಲ್ಲಿ
ಏನು
ಏ ಪಿಕಲ್ಸ್ ಅಂದ್ರೆ ಉಪ್ಪಿನಕಾಯಿ ಹಾಕ್ತಾಳಂದ್ರು
ಏ ಅವಲ್ಲೋ ಮಾರ ತುಡುಗ್ ಮಾಡ್ತೀರಿ ನೀವು ರೊಕ್ಕ ಮೋಸ ಮಾಡ್ತೀರಿ ನಡ್ರಿ.
ನಾವ. ಸರ್ ಸರ್ ನೋಡ್ರಿ, ಓಣ್ಯಾಗ ಮರ್ಯಾದಸ್ತ್ರದೀವಿ ನಾವು. 2 ತಿಂಗಳು ಟೈಮ್ ಕೊಡ್ರಿ, 2 ತಿಂಗಳು ಟೈಮ್
ಭಾಳ ಮರ್ಯಾದೆ.
ಮರ್ಯಾದ ಸರ್ ಅಂದ್ರೆ ಇಸ್ಕೊಂಡಿದ್ ರೊಕ್ಕ ಕರೆಕ್ಟಾಗಿ ಕೊಡಕ್ಕೆ ಬರಲ್ಲ ನಿಮ್ಗೆ.
ಕೊಡು, ಕೊಡುನು ಕೊಡುನು.
ಏತನ
ರೊಕ್ಕ ಕೊಡ್ರಿ, ರೊಕ್ಕ ಕೊಡ್ರಿ.
ಏ ಇಟ್ಟು ಸೀರಿಯಸ್ ಆಗತ್ತಂತ ಕೊಡ್ತಾನೆ, ಅವಾಗ ಕೊಟ್ಟು ಬಿಡ್ತೀವಿ.
ಏನ್ ಸೀರಿಯಸ್ ಹಾಕಲ್ಲ?
ನಾವು ಎಷ್ಟೋ ಮಂದಿ ನಿಂಗೆ ಡಬ್ ಹಾಕಿ ಅಂತಂದು ಬಿಟ್ರೆ ನೀನು
ಹಾ
ಯಾತಕ್ ಬಾಯ್ ಮಾಡ್ದೆ? ಎದಕ್ ಮಾಡ್ದೆ?
ಏ ಬೇ ನೀ ಸರ್ ಮಾತಾಡು.
ಅವ್ರು ಮಾಡೋ ಸುಮ್ಮಾಗಿರ್ತೀರಿ ನೀವು.
ಈಗ ನನ್ನ ಮುಂದೆ ಇಟ್ಟು ಆವಾಜ್ ಮಾಡ್ತೀನಿ, ನಾವ್ ಇಲ್ಲಾರ್ದ ಎಷ್ಟು ಆವಾಜ್ ಮಾಡ್ಬೋದು ನೀ.
ಏ ಮತ್ತೇನ್ರಿ ಏನ್ರಿ ಅಂದೆ.
ಏ ಕೈ ಪೈ ಎತ್ತೈತಿ ಯಾಕೆ?
ಹೊಡ್ರಿ ಸರ್, ಹೊಡ್ರಿ.
ಕೈ ಎತ್ತನ್ರಿ ನಮ್ಮ ಮ್ಯಾಗ.
ಪೊಲೀಸರು ಕಿಮ್ಮತ್ತಿಲ್ಲ ಏನ?
ಸರ್ ಸರ್ ಅವ್ರನ್ನ ಕರ್ಕೊಂಬರಲ್ಲ.
ಏನಲ್ಲ ಏ ಬರ್ತಾರೆ ಅವ್ರ
ಏ ಬರ್ಯ
ತಲೆ ಮ್ಯಾಗ ಕೂದಲ್ರಿ ಸರ್, ಕೂದಲ್ ತಲೆ
ನಾ ಯಾಕ
ನಡಿ. ಅಲ್ಲ ಇವಳ
ಎಲ್ಲ ಮಾಡಿದ್ ನಾನು. 2 ತಿಂಗಳು ಟೈಮ್ ಕೊಡು ಅಂತ ಹೇಳು. ಕೊಡ್ತೀನಿ ಕೊಡ್ತೀನಿ, 2
ಬಿಡು.
ಏನ್ ಕೊಡ್ತಿ?
ತಿಂಗಳು ಟೈಮ್ ಕೊಡು.
ಅಲ್ಲ ರೀ ಅಲ್ಲ ಏ ಬಿಡ ಬೇ ಲಾಟಿ ಹಾಕಿರ್ದಾಳಗೆ
2 ಖಾಲಿ
2 ತಿಂಗಳು ಬಿಟ್ಟು ಕೊಡ್ತೀವಿ, ಹಂಗ ಮಾಡ್ಬೇಡ.
ಅಲ್ಲೇ ಅಲ್ಲೇ ಕಾಲ್ ಬಿಡಲ್ಲ ಅಲ್ಲೇ.
ಎಟ್ ಎಟ್ ಹಾರಾಡಕತ್ತೀವಿ ನಮ್ಗೆ. ಆಯ್ತು ಏ ಸರಿ ಬಾ
ಯಾರು
ಅಲ್ರಿ ಸಾಹೇಬ್ರ, ಕಾಲ್ ಬೀಳ್ತೀವ್ರಿ ಸಾಹೇಬ್ರ, ಸಾಹೇಬ್ರ ಕಾಲ್ ಬೀಳ್ತೀವ್ರಿ, 2 ತಿಂಗಳು ಬಿಟ್ಟು
ಕೈ
ರೊಕ್ಕ ರೊಕ್ಕ ಕೊಡಂಗಿಲ್ಲ, ಲಾಠಿ ಆಡಿಸ್ರಿ ಸರ್ ಬಾಯಾಗ
ಕೊಡ್ತೀವಿ.
ಕೈ ಬಿಡು ಕೈ ಬಿಡ್ರಿ ನೀವು, ಕೈ ಬಿಡ್ರಿ ನೀವು.
ಗೊತ್ತಾಕದಿವ್ರಿ.
ಮಕ್ಕಳು ನಾಟಕ ಮಾಡ್ತೀರ ಇಲ್ಲ ನಮ್ಮ ಮುಂದೆ ಎಟ್ ನಾಟಕ ಮಾಡ್ತೀರ, ಒಬ್ಬನೇದಾಗ ಎಟ್ ನಾಟಕ ಮಾಡ್ಬಾರ್ದು ನೀವು.
ಅಲ್ಲ ಅಲ್ರಿ ಅಲ್ರಿ ಅಲ್ಲ,
ಹಾ ಸರ್,
ಅಯ್ಯ ಏ ಕೊಡ್ತೀವಿ ಕೊಡ್ತೀವ್ರಿ ಕೊಡ್ತೀವಿ
ಇಸ್ಕೊಂಡು ದುಡ್ಡು ಕಡೆ ಕಡೆ ಕೊಡ ಕರೆಕ್ಟಾಗಿ ಕೊಡಕ್ಕೆ ಬರಲ್ಲ ನಿಮ್ಗೆ. ನಿಮ್ಮ
ಹಾಕ್ರಿ ಒಳಗ ಹಾಕ್ರಿ
ಕೊಡ್ತೀವಿ ಕೊಡ್ತೀವಿ.
ಇಟ್ಟೋತನೇ ಟೈರ್ ಹಾಕತ್ತೀವಿ ನಿಮ್ಗೆ. ಈಗ ಹಾರಾಡು.
ಆವಾಗ ಇತ್ತಿರದ ಹುರುಪು ಹೋತಿಗದು.
ಹಾಂ ಮತ್ತೆ ಈ ಕಾಲು ಹಿಡ್ಕೊಂಡಿಲ್ಲ.
ಹಾಕ್ರಿ ಸರ್, ಬಡಗಿ ಆಡಿಸ್ರಿ ಇವನು ಬಾ.
ಏ ಬಿಡು, ನಾ ಮಾಡ್ತೀನಿ ಸಮುದ್ರ.
ಸರ ನೀವಿನ್ನು ದುನಿಯಾ ಮಾತಾಡ್ರಿ, ಅವ ಮಾತಾಡ ಮತ್ತೆ ಅದ್ ಬಿಡ್ತ ನೋಡ್ತಾ.
ಅಷ್ಟೇ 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 ಅಷ್ಟೇ.
ನಾ ಸಾಬಾನ್ ತಗೊಂಡು ಬಾಯಾಗ ಕೂಡ್ತೀನಿ ಹೇಳ್ತೀನಿ.
ಹೇಗ ಸಾಬು ನನಗೇನು ತಲೆ ಹತ್ತತಾನದು?
ಏಯ್ ಏ ಸುಮ್ ಈಗ ಕರೆಕ್ಟಾಗಿ ಅಮೌಂಟ್ ಇಲ್ಲೇ ಕೊಟ್ಟು ಏನು ಸೆಟಲ್ಮೆಂಟ್ ಮಾಡ್ಕೋತೀವಿ, ಸ್ಟೇಷನ್ ಬರ್ತೀವಿ.
ಏ ಸ್ಟೇಷನ್ ಬ್ಯಾಡ್ರಿ ಅಪ್ಪ,
ಏ ಸ್ಟೇಷನ್
ಹಾಂ ಮತ್ತೆ ಅದನ್ನ ವಿಚಾರ ಮಾಡ್ಕೋರಿ, ನಿಮ್ಮ ಮರ್ಯಾದೆ ಹಾಳಾಕದ.
ಒಂದು 3 ತಿಂಗಳು ಟೈಮ್ ಕೊಡ್ರಿ.
ಒಂದೇ ಮಾತು ಹೇಳ್ತೀನ, 3 ತಿಂಗಳೆಲ್ಲ 15 ದಿನ ತಂದ ಅವನು ಅಮೌಂಟ್ ವಾಪಸ್ಬೇಕು ಅವನಿಗೆ.
ಹಾಂ 15 ದಿವಸ
ಹಾಂ ಮತ್ತೆ
ಹಂಗಾಗಲ್ರಿ.
ಆ ಜಾಗಾರ ಮುಟ್ಟನ್ ಬ್ಯಾಡ್ರಿ ನಾವು ದುಡಿದು.
ಯಾವ ಜಾಗ?
ಹಸ್ತಿರಲ್ಲ ಸರ್, ಹಸ್ತಿರಿಲ್ಲ ಹೇಳ್ರಿ ಅವ್ರು.
ಹಾಂ ಸೇಮ್ ನೀವು ನಮ್ಮ ಅಪ್ಪರ ಕಂಡಂಗೆ ಕಾಣ್ತೀರಿ ನೋಡ್ರಿ ಸರ್.
2 ತಿಂಗಳದ ರೊಕ್ಕ,
ಏ ಇದೆಲ್ಲ ಮಾಡೇ ನಾ ಸ್ಟೇಷನ್ದಾಗ PS ಆಗೀನಿ, ಅದಕ್ಕೆ ಇಲ್ಲೇ ತಲೆ ಕೂದಂಟ ನೀನು.
ಗೇಟ್ ಹಾಕೊಂಡು ಹೋಗ್ಬರ್ರಿ ಅದನ್ನ,
2 ತಿಂಗಳದಾಗ ಬರ್ಬೇಕು ರೊಕ್ಕ. ಏನು ಹೇಳ್ತೀನಿ ನಿಮ್ಮನ್ನ?
ಗೇಟ್ ಹಾಕೊಂಡು ಹೋಗ್ಬರ್ರಿ.
ಮತ್ತೆ ಬರ್ತೀವಿ.
ಏನ
ಏ ನಿಮ್ಗೆ ಗೊತ್ತಾಗಲ್ಲ ಅಲ್ಲಿ ಎಂತೆಂಥವ್ರು ಕೂಡ ವ್ಯವಹಾರ ಮಾಡ್ಬೇಕಂತ ಕಿಶಿಂದ.
Thanks ರೀ, ಭಾಳ ಭಾಳ ಹೆಲ್ಪ್ ಆಯ್ತು ಸರ್.
ಅವು ಯಾವ್ದು ಏನು ಸುದ್ದಿ ಹೆಂಗೆ ಮಾತಾಡ್ತಾರೆ ಬಿಡಿಲ್ಲ ಅಂತವ್ರು ಕೂಡ ವ್ಯವಹಾರ ಮಾಡಾಗ ಕರೆಕ್ಟಾಗಿ ನೋಡಿ ಅವ್ರದ್ದು ಏನದ ಹಾಳಾಗಲ್ಲ ನೋಡ್ಕೊಂಡು.
ಹೌದು ಸರ್.
ಏನ್ರಿ ಸರ್, ಅವ್ರ ಬಗ್ಗೆನೂ ಭಾಳ ಮಾತಾಡತ್ತೆ ಅವ್ರ ಪರವಾಗಿ.
ಹೇ ಅಲ್ಲೆಲ್ಲ ಹಂಗೆ ಮಾತಾಡ್ಬೇಕು, ನಿಮ್ಗೆ ಗೊತ್ತಾಗಲ್ಲ. ಈಗ ನಿಮ್ಮ ಪರವಾಗಿ ಮಾತಾಡಕತ್ರ ಅವು ತಿಳ್ಕೊಂಬಿಡ್ಬೇಕು.
ಅದು ಒಬ್ರ ಕಡೆ ಮಾಡೈತ್ರದ ನೋಡ್ರಿ, ಅವ್ನ ಕಡೆ ಅಂತೂ 2 ಲಕ್ಷ ರೂಪಾಯಿ ಮಾಡೈತಿ.
ಹಾಂ ಏಟು? ಹಾಂ
ಅದನ್ನು ದೇವ್ರನ್ನ ಹೇಳ್ತೀನಿ, ಕೊಡೋಕ್ಕಾಗಲ್ಲ ನಮ್ಮ ಕಡೆ.
ಹಾಂ
ಒಂದು 20,000 ರೂಪಾಯಿ ನಿಮಗೆ ಕೊಡ್ತೀವಿ ಸರ್, ಹೆಂಗಾರ ಮಾಡ್ಬೇಕು ಸರ್.
20,000 ರೂಪಾಯಿ ನನಗೆ ಕೊಟ್ಟಿಂದ ಮತ್ತು ಅವನ ಕಡೆ ಫೋನ್ಪೇ ಗಿನ್ಪೇ ತೊಗೊಂಡಿಲ್ಲ, ಫೋನ್ಪೇ ಮಾಡ್ಸೊಂದಿಲ್ಲ, ಕ್ಯಾಶ್ ಕೊಟ್ಟನಿಲ್ಲ.
ಏ ಫೋನ್ಪೇ ಇಲ್ಲ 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 ಇಲ್ಲ. ಹಾಂ
ಬಾ, ಅದನ್ನ ನಾ ಕುಲ ಮಾಡ್ತೀನಿ ಬಾ ಬಾ.
ಏ
ಇವ್ರ ರೀ.
ಶಂಕರು ಎಲ್ಲೆಲ್ಲಾರು ಮಾಡಿ ಬಾಗೇವಾಡಿ ಯಾವಾರ ನೀ? ಹಾಂ ಇಟ್ಟ ಗಾಬ್ರಿಯಾಗಿ
ಅಯ್ಯಯ್ಯಪ್ಪ, ಮುಸುಡಿ ನೋಡ ಅಯ್ಯಪ್ಪ ನಿಂದು ಚೆನ್ನಾಗಿ ನಕ್ಕರ ನಗು ಬಂದೇವ್ರನು.
ಶಂಕರು ಎಲ್ಲೆಲ್ಲಿ ವ್ಯವಹಾರ? ಹಾಂ
ಇವ
ಮಡಿಚಿಟ್ಬಿಡು ಮಡಿಚಿಟ್ಬಿಡು ಅದನ್ನು.
ಏನು ಮಾಡಿದ್ರಿ ಈಗ ನೀವು?
ನಾವೇನು ಮಾಡಿಲ್ಲಪ್ಪ, ನೀನ ಮಾಡಿದ್ದೆ ಅದಕ್ಕೆ ನಾವು ಮಾಡೀವಿ.
ಏನಾಯ್ತು ಸರ, ಈ ಕಡೆ ಇವ್ರನ್ನೇ ಕರ್ಕೊಂಬಂದಿರ?
ನಾ ಕರ್ಕೊಂಬಂದಿಲ್ಲ, ಅವ್ರು ನನಗೆ ಕರ್ಕೊಂಬಂದಾರ.
ಹ್ಞೂ
ನಾ ಯಾಕೆ ಬರ್ಲಿ ನಿನ್ನ ಕಡೆ?
ಹ್ಞೂ
ಮೊನ್ನೆ ನಾನು ನಿನ್ನೆಲ್ಲ ಕರೆಕ್ಟ್ ಮಾತಾಡ್ಕೊಂಡಿವಿಲ್ಲ. ನಮ್ಮ ಫ್ಯಾಮ್ಲಿ ಮ್ಯಾಗಿತ್ತು, ಅದನ್ನ ನಾ ಬಗೆಹರಿಸ್ಕೊಂಡಿನಿ.
ಇವ್ರ ಯಾಕೆ ಕೊಡ್ತೀನಿ ಅಂದ್ರೆ?
ನನಗ ರೊಕ್ಕ ನ್ಯಾಯ ನ್ಯಾಯ ನೋ ರೊಕ್ಕ.
ಹ್ಞೂ ಈಗ ಹೆಂಗೆ ಮಾಡಿದ್ರು ರೊಕ್ಕ?
ಮತ್ತು ಅವ್ರು ಇಸ್ಕೊಂಡಿಲ್ಲ ತಿಳಕತ್ತಾರ. ನೀ ಕೊಟ್ಟಿದ್
ಇಸ್ಕೊಂಡು ರೊಕ್ಕ ಇಸ್ಕೊಂಡಿಲ್ಲ ನೀವು?
ಇಲ್ಲ ಇಲ್ಲ, ಅದು ನೋಡಲ್ಲ.
ಫೋಟೋ ತಾರು, ಈ ಫೋಟೋ ನೋಡ್ರಿ. ಅವು ವಿಡಿಯೋ ತೋರಿಸ್ಬಾರ್ದು ಬಿಡು, ಚಲೋ ಚಂದನ ವಿಡಿಯೋ ನೋಡ್ತಿರ್ತಾನೆ ರೀ ಮೊಬೈಲ್ದಾಗ.
ಯಾವ ಹಂಗೆ ಹೇಳು.
ಅವು ಮನ್ಷಿ ಬಂದು ನೋಡ್ತಾರ. ಫೋಟೋ ಸರಿಸ್ತೇನೆ.
ಏನದು
ಏನೈತಿ ನೋಡ್ರಿ, ರೊಕ್ಕ ಕೊಟ್ಟಿದ್ದೆಲ್ಲ ಐತಿ. ಅವ ತೋರ್ಸಂದ್ರೆ ಜೋಕುಮಾರ ಅವ ತೋರ್ಸ್ತಾನ ಚಂತನ.
ಸೆಲ್ಫಿ ತಕೊಂಡಿ ಏನೋ ಒಂದು ಜೋಡಿ
ಹಾಂ
ಜೈಲಿಗೆ ಹೋಗ್ಬೇಕು ಅವ್ರಿಬ್ರು.
ಕಳ್ಸ್ಬೇಕಿಲ್ಲ?
ಹ್ಞೂ 40,000 ಒಂದಿನ ಇರ್ಬೇಕು ಅವ್ರು ಜೈಲ್ನ್ಯಾಗ.
ನಾ ಕಳಿಸ್ತೀನಿ.
ಎಷ್ಟಂತ?
40,000,
ಐವತ್ತಂತ
50,
60,
70, 90, 1, 120, 45,
80, 100, 120, 140, 180, 2 ಲಕ್ಷ,
55, 2,10,000,
2,30,000.
2,50,000.
ಅವನ ಕಡೆ ಇಸ್ಕೋರಿ.
ಸಾಕಪ್ಪ, ಇಂಥ ದಿವ್ಸಕ್ಕೆ ಎರಡು ಕ್ಲೈಂಟ್ ಸಿಕ್ಬಿಡ್ತಂದ್ರೆ ಕೆಲಸ ಬರೋಬ್ಬರಿ ಆತತಿ, ಮಸ್ತ್ ಆತತಿ. ಸಾಕು, ಅವ್ರ ರೊಕ್ಕ ಅವ್ರ ದುಡ್ಡ, ನಂದೇನು ಕೆಲಸ?
ಸರ್ ಅದು ಮನೆ ಐತಲ್ಲ, ಯಾರು ತೊಗೊಂತಾರೆ ಕೇಳ್ರಿ.
ಹಾಂ ಹಾಂ ಯಾರು ತಗೊಳ್ಳೋದು ಬೇಡ, ನನ್ನ ಹೆಸ್ರಿಗೆ ಮಾಡ್ಬಿಡು.
ಹಾಂ ಅದು ಸೈನ್ ಎಲ್ಲಿ ಬಿಡ್ಬೇಕು ಹೇಳ್ರಿ, ಮಾಡಿಬಿಡ್ತೀನಿ ನಾನು.
ಹಾಂ ನಾ ತಂದೆ ಬಿಡ್ತೀನಿ ಕಾಗದ ಪತ್ರ ಈಗ, ಬಿಡಂಗಿಲ್ಲ ನಾಳೆ.
ನನ್ನ ಹೆಂಡತಿನ ಕರ್ಕೊಂಡು ರೋಡ್ನ್ಯಾಗ ಮಕ್ಕೊಂತೀರಿ ಕರೆ, ಇವ್ನು ಇಂಥವ್ರಿಗೆ ತಕ್ಕ ಶಾಸ್ತಿ ಆಗ್ಬೇಕು,
ಏ ಬಾಯಿ ಬಿಡಲ್ಲ ಬಿಡಲ್ಲ ಬಿಡಲ್ಲ
ಇವನು ಮತ್ ಸಂಬಳ ನೋಡಿ ಅವ್ನು ಹೆಂಗದಾನ.
ತಕ್ಕ ಶಾಸ್ತಿ ಆಗ್ಬೇಕು.
ಬಿಡಂಗಿಲ್ಲ, ಒಳಗೆ ಹಾಕಿಸ್ತೀನಿ ಆಯ್ತಾ?
ಹಾಕಿಸ್ಬೇಕು ಇವತ್ತ.
ಹಾಕ್ಸೇ ತೀರ್ತೀನಿ.
ನನಗ ಮಾತಾಡ್ತೇವೆ ಬಾರ.
ಹಾಂ
ಏ ಬರ ನೀನು, ಬಾರ ನೀನು. ಹೆಂಗದ ನೋಡಿ ಇವ್ನು ಇವ.
ಸ್ಟೆಪ್ಲರ್ ಹೊಡಿತೀನಿ ಬಾರೋ ತಲೆಗೆ ಸ್ಟೆಪ್ಲರ್.
ಬಿಡು, ಏಯ್ ಬಿಡು ಬಿಡು, ನೀವು ಹೋಗು.
ಹಾಂ ಅಷ್ಟ ಅಷ್ಟ. ನೀ ಜೈಲ್ನಾಗ ಇದ್ದಾಗ ನೋಡಿಲಿ, ಊಟಕ್ಕೆ ನಾನು ತಂದು ಕೊಡ್ತೀನಿ, ಕಟ್ಟಕ್ ರೊಟ್ಟಿ ನನ್ನ ಹೆಂಡತಿ ಕಡೆ ಮಾಡಿಸ್ಕೊಂಡ್ಬರ್ತೀನಿ.
ಆಯ್ತು ಆಯ್ತು, ಅದೊಂದು ಭಾಗ್ಯನೇ ನಿಂದು, ಅದು ನಿಂದೊಂದು ಭಾಗ್ಯನೇ. ಹೋಗು, ನಾ ಹಾಕಿಸ್ತೀನಿ ಒಳಗೆ.
ಆಯ್ತು
ಬಾರ ನಿನ್ನ ನೋಡಿಲೆ.
ಹೋಗ್ರಿ
ಗಂಗಾ ಬಾ.
ಹೊಕ್ಕಿ ತೆಗದ್ನಂದ್ರ ಮತ್ತಿನ್ನ ಏನ್?
ಹೋಗ್ರಿ ಹೋಗ್ರಿ. ಬೀಜ್ ಗೀಜ್ ಹೊಡ್ದಾವ ಯಪ್ಪು.
ಇರ್ಲಿ ಬರ್ರಿ, ಅಂತದ್ರ ಜೊತೆ ಏನೈತಿ, ಬರ್ರಿ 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 ಬರ್ರಿ.
ಬೀಜ್ ಗೀಜ್ ಹೊಡ್ದಾವ, ಹುಷಾರು. ಕಬ್ಬತ್ ನಡು ಹೊಡ್ಕೊಂಡಿ. ಶೆಡ್ ಹೊಡ್ದಲ್ಲ, ಬೀಜ್ ಗೀಜ್ ಹೊಡ್ದಾವ.
ನೋಡಿ.
ಏನು ಮಾಡೋಣ ಮುಂದೆ? ಶೆಟ್ರಸ್ ಜಗ್ಗು ಬಡ್ಡಿ ಯಾವಾರ ಬಂದು ಇನ್ನು ಮ್ಯಾಗಿಂದ ಕಿರಿಕಿರಿ ಏನು ಹೇಳ್ತೀನಿ ನಾನು. ಇದೇ ರೊಕ್ಕದಾಗ ಬೇರೆ ಎಲ್ಲರ ಬ್ಯಾಂಕ್ನಾಗ ಇಟ್ರೆ ಬಡ್ಡಿ ಬರ್ತದ.
ಹಾಂ ಹಾಂ, ಆಯ್ತು.
ಯಾವ್ರ ಬಿಸ್ನೆಸ್ ಮಾಡಮ್ಮು, ಯಾವ್ರ ಅಂಗಡಿ ಮ್ಯಾಗ ಸಾಲ ಕೊಡಮ್ಮು. ಹೆಚ್ಚಕ್ಕೆ ಬಂದು ಅಂಗಡಿ ಬಂದ್ ಮಾಡ್ಕೊಂಬರಕ್ಕೆ ಬರ್ತದ.
ಹ್ಞೂ ಹ್ಞೂ ಹ್ಞೂ.
ಇದು ಬಂದ್ ಮಾಡು. ಹ್ಞೂ, ಶಟರ್ಸ್ ಜಗ್ಗು.